ಅದಿತಿ ಮ್ಯಾಮ್ ನಮಸ್ಕಾರ.
ನಮಸ್ತೆ.
ರಾಮ್ ಸರ್ ನಮಸ್ಕಾರ.
ನಮಸ್ತೆ.
ಎಸ್ ಮ್ಯಾಮ್, ಆಗ್ಲೇ BTS ಅನ್ಕೋಬಹುದು ಅದನ್ನ. ಅವರು ಸ್ವಲ್ಪ ಎಮೋಷನಲ್ ಆಗ್ತಿದ್ರು, ಏನೇನೋ ಮಾತಾಡ್ತಾ ಇದ್ರು.
ಹೌದು.
ನೀವು ಅವ್ರನ್ನ ಕಾಮ್ ಡೌನ್ ಮಾಡ್ತಿದ್ರಿ, ಫಸ್ಟ್ ಸಿನಿಮಾ ಅಲ್ವಾ ಅಂತ. ಸೊ
ಅಲ್ಲ, ಅದು ಇದ್ದಿದ್ದೆ. ಯಾಕ್ ಗೊತ್ತಾ, ಅದ್ರಲ್ಲೂ ಪ್ರೊಡ್ಯೂಸರು, ಡೈರೆಕ್ಟರು, ಹೀರೋ ಇವ್ರಿಗೆಲ್ಲ ತುಂಬಾನೇ ಪ್ರೆಷರ್ ಇರುತ್ತೆ.
ಹೌದು, ನಿಜ.
ಅದ್ರಲ್ಲೂ ಇವರು ಇಂಡಸ್ಟ್ರಿ ಸುಮಾರು ವರ್ಷ ಇದ್ದಾರೆ, ಆದ್ರೆ ಸಿನಿಮಾ ಒಬ್ಬ ನಟನಾಗಿ ಫಸ್ಟ್ ಟೈಮ್ ಕಾಣಿಸ್ಕೊಂತಿದ್ದಾರೆ.
ಹಾ ಹಾ ಹೌದು
ಆಮೇಲೆ ಎಲ್ಲಾ ಹೀರೋಗಳ ಜೊತೆಗೆ, ಸುಮಾರು ಹೀರೋಯಿನ್ಗಳ ಜೊತೆಗೆ ಅಥವಾ ಆರ್ಟಿಸ್ಟ್ಗಳ ಜೊತೆಗೆ ಇವ್ರು ಕೆಲಸ ಮಾಡಿದ್ದಾರೆ.
ಹೌದು
ಬಟ್ ಆ ತರ ಕೆಲಸ ಬೇರೆ. ಅಂದ್ರೆ ನಾವು ಯಾವ್ದೊಂದು ಇವೆಂಟ್ ಮಾಡ್ತೀವಿ ಅಥವಾ ಕಾರ್ಯಕ್ರಮವನ್ನ ಆರ್ಗನೈಸ್ ಮಾಡೋದು, ಪ್ರೊಡ್ಯೂಸ್ ಮಾಡೋದು ಅದು ಬೇರೆ.
ಹೌದು, ಈವೆಂಟ್ ಆರ್ಗನೈಸ್ ಮಾಡೋದು, ಪ್ರೊಡ್ಯೂಸ್ ಮಾಡೋದು. ಹೌದು
ಬಟ್ ಅವ್ರ ಜೊತೆಗೆ ನಟನೆ ಮಾಡೋದು ಅಂದ್ರೆ ಅವ್ರಿಗೆ ಸಿಕ್ಕಾಪಟ್ಟೆ ಪ್ರೆಷರ್. ಅಂಡ್ ಆಲ್ಸೋ ಈಗ ಅಂದ್ರೆ ನಾವೇನ್ ಹೇಳ್ತೀವಿ, ಮೆನ್ ಡಾಮಿನೇಟೆಡ್ ಸೊಸೈಟಿ ಅಂತ ಏನ್ ಹೇಳ್ತೀವೋ ಅದ್ರ ಜೊತೆಗೆ ಅವ್ರಿಗೆ ಅಷ್ಟೇ ಪ್ರೆಷರ್ ಕೂಡ ಬಂದಿರುತ್ತೆ ಗಂಡ್ ಮಕ್ಳಿಗೆ. ಡಾಮಿನೇಟ್ ಏನೋ ನಿಜ, ಅದ್ರ ಜೊತೆಗೆ ಅವ್ರಿಗೆ ಇನ್ಸಲ್ಟ್ಗಳು ಅವ್ರಿಗೆ ಜಾಸ್ತಿ, ಪ್ರೆಷರ್ಗಳು ಅವ್ರಿಗೆ ಜಾಸ್ತಿ, ಸವಾಲ್ಗಳು ಅವ್ರಿಗೆ ಜಾಸ್ತಿ, ಚಾಲೆಂಜಸ್ ನ ಫೇಸ್ ಮಾಡೋದು ಅವ್ರಿಗೆ ಅಂದ್ರೆ ಕೆಲವೊಂದ್ ಸಂದರ್ಭದಲ್ಲಿ ಅವ್ರಿಗೆ ಜಾಸ್ತಿ ಇರುತ್ತೆ. ನಮ್ಗಿರಲ್ಲ ಅಂತ ಹೇಳ್ತಿಲ್ಲ, ನಮ್ಗಿರುತ್ತೆ. ಬಟ್ ನಾವು ಫೇಸ್ ಮಾಡೋ ರೀತಿ ಬೇರೆ, ಅವ್ರು ಫೇಸ್ ಮಾಡೋ ರೀತಿ ಬೇರೆ. ಅಂಡ್ ಅವರು ಎಮೋಷನಲ್ ವ್ಯಕ್ತಿ.
ಹೌದು
ಹಾ, ಅವ್ರ ಫ್ಯಾಮಿಲಿ, ಅವ್ರ ವೈಫ್ ದಿವ್ಯಾ, ಅವ್ರ ಎಲ್ಲರೂ ಸ್ವಲ್ಪ ಎಮೋಷನಲ್ ಜಾಸ್ತಿ. ಹಂಗಾಗಿ ಅವ್ರಿಗೆ ಸ್ವಲ್ಪ ಅಂದ್ರೆ ಫಸ್ಟ್ ಸಿನಿಮಾ ಅಲ್ವಾ, ಯಾರಿಗೆ ಆಗ್ಲಿ ನನಗೆ ನೆನಪಾಗುತ್ತೆ ನನ್ ಫಸ್ಟ್ ಸಿನಿಮಾದಲ್ಲಿ ನಾನ್ ಎಷ್ಟು ಯಪ್ಪಾ ಅಂತ ಹೆದರಿದೆ ಅಂತ.
ಹೌದು,
ಅವ್ರಿಗೆ ಫಸ್ಟ್ ಸಿನಿಮಾ ಅಫ್ಕೋರ್ಸ್ ಅದು ಹೆದರಿಕೆ ಅನ್ನೋದಕ್ಕಿಂತ ಒಳ್ಳೇದಾಗ್ಬೇಕು ಅನ್ನೋ ತುಡಿತ ಹಂಗೆ ಬೆವರು ತರ್ಸುತ್ತೆ.
ನಿಜ.
ಆಮೇಲೆ ತುಂಬಾ ಕಷ್ಟಪಟ್ಟಿದ್ದಾರೆ. ಫಸ್ಟ್ ಸಿನಿಮಾ ಆದ್ರೂ ಆತರ ಹೊಸಬ ಅನ್ನೋ ತರನೇ ಗೊತ್ತಾಗದೆ ಇರೋಷ್ಟು ಎಫರ್ಟ್ ಹಾಕಿ ಕೆಲಸ ಮಾಡಿದ್ದಾರೆ, ಸೈಕಾಗಿ ಮಾಡಿದ್ದಾರೆ.
ಸೈಕ್ ಆಗಿ ಮಾಡಿದ್ದಾರೆ ಟ್ರೈಲರ್. ಹೌದು.
ಸೊ ಅವ್ರಿಗಿನ್ನೂ ಜಾಸ್ತಿ ಟೆನ್ಷನ್ ಇರುತ್ತೆ. ಸೊ ಅದಕ್ಕೆ ಹೇಳ್ತಿದ್ದೆ, ಒಳ್ಳೇದಾಗುತ್ತೆ, ಟೆನ್ಷನ್ ಮಾಡ್ಕೋಬಿಡಿ ರಾಮ್ ಅವರೇ ಅಂತ.
ಎಸ್ ಸರ್, ಇದು ಹೆಂಗಿದೆ ಅಂದ್ರೆ ಏನೂ ಗೊತ್ತಿಲ್ಲ, ಕೆಲ್ಸದ ಮೇಲೆ ಇನ್ನೂ ಕ್ಲಾರಿಟಿ ಇಲ್ಲ ಅನ್ನೋ ತರದ್ದು ಒಂದು ವರ್ಗದವರು ಸ್ವಲ್ಪ ಭಯ ಪಡ್ತಿರ್ತಾರೆ. ಬಟ್ ನಿಮ್ಗೆ ತುಂಬಾ ಕ್ಲಾರಿಟಿಯಿಂದ ಸಿನಿಮಾ ಮಾಡಿ ತುಂಬಾ ಅದ್ಭುತವಾಗಿ ಮೂಡ್ ಬಂದಿದೆ. ಇಡೀ ಸಿನಿಮಾ ರಂಗದ ದೊಡ್ಡ ದೊಡ್ಡ ಸ್ಟಾರ್ಗಳು, ಎಲ್ಲಾ ಕಲಾವಿದರು ಮ್ಯಾಮ್ ಹೇಳಿದಾಗೆ ಅವರೆಲ್ಲರೂ ಕೂಡ ಬೆಂಬಲವಾಗಿ ನಿಂತಿದ್ದಾರೆ, ಸಪೋರ್ಟ್ ಮಾಡ್ತಿದ್ದಾರೆ.
ಹೌದು, ಸಿನಿಮಾದಲ್ಲೂ ಅಂತ ದೊಡ್ಡ ದೊಡ್ಡ ಕಲಾವಿದರು ಇದ್ದಾರೆ, ಸಾಯಿ ಕುಮಾರ್ ಸರ್, ಸುಮಾರು ಜನ.
ನಿಮ್ ಜರ್ನಿನ ನೋಡಿದ್ದಾರೆ. ಹೌದು ಹೌದು, ಎಷ್ಟು ಜನ. ಹೌದು. ಸೊ ಅವರೆಲ್ಲ ಇದ್ರು ಕೂಡ ಆ ನರ್ವಸ್ನೆಸ್ ಇದೆ ಅಂದ್ರೆ ಅದು ಅಂದ್ರೆ ಒಂದ್ ದೊಡ್ಡ ಬ್ಲಾಕ್ ಬಸ್ಟರ್ ಬರ್ತಿದೆ ಅನ್ನೋ ತರದ್ದೇ ಒಂದು ಮುನ್ಸೂಚನೆ ಅಂತ ಅನ್ಕೊಳ್ಳಿ. ಎಸ್, ಇವತ್ತು ಫಸ್ಟ್ ಈ ಮೂಮೆಂಟ್ ಬಗ್ಗೆ ಮಾತಾಡ್ಬಿಡೋಣ. ಶಿವಣ್ಣ ಬಂದು ಟ್ರೇಲರ್ ಲಾಂಚ್ ಮಾಡಿದ್ರು. I think biggest moment ಅದು.
Thank you Ram. First time ಇವರಿಗೆ ತುಂಬಾ thanks ಹೇಳ್ತಿದ್ದೀನಿ.
ನಮ್ ಶಿವಣ್ಣ ಬಂದಾಗ್ಲೂ ಅಷ್ಟೇ, ನಿಮ್ಮ ಇಬ್ಬರ ಮುಖದಲ್ಲಿ ಇದ್ದಂತ ನಗು, ಒಂದು ಡಿವೈನಿಟಿ ಇರುತ್ತೆ.
ಹೌದು ಹೌದು.
ಶಿವಣ್ಣ ಬಂದ ತಕ್ಷಣನೇ ಒಂದೇನೋ ಒಂದು ಪಾಸಿಟಿವ್ ವೈಬ್ಸ್ ಇರುತ್ತೆ. ಎಸ್, ಈ ಮೂಮೆಂಟ್ ಬಗ್ಗೆ ಹೇಳಿ ರಾಮ್.
ನಾನು thanks ಹೇಳಕ್ ಇಷ್ಟಪಡ್ತೀನಿ ನಿಮಗೆ. ಎಲ್ಲ ಎಂಟೈರ್ ಕರ್ನಾಟಕದ ಜನತೆಗೆ ನಾನು thanks ಹೇಳಕ್ ಇಷ್ಟಪಡ್ತೀನಿ. ತುಂಬಾ ಕಷ್ಟಪಟ್ಟು ಒಂದು ಒಳ್ಳೆ ಪ್ರಯತ್ನ ಮಾಡಿ ಒಂದು ಒಳ್ಳೆ ಸಿನಿಮಾ ಮಾಡಿದೀವಿ. ಕರ್ನಾಟಕದ ಜನತೆ 100% ಸಿನಿಮಾ ಇಷ್ಟಪಡ್ತಾರೆ ಅಂತ ಅನ್ಕೊಂಡಿದ್ದೀನಿ. ಶಿವಣ್ಣ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಏನ್ ಮಾತಾಡಿದ್ರು ಸಾಲದು. ಸಾಕ್ಷಾತ್ ಪರಮಾತ್ಮನೇ ಶಿವನೇ ಬಂದು ನಮಗೆ ಆಶೀರ್ವಾದ ಮಾಡಿದಾರಂತ ನಾನು ಅಂದ್ಕೊಂಡಿದ್ದೀನಿ. ನಮ್ಮ ತಂಡಕ್ಕೆ ಅಷ್ಟೇ ಸಪೋರ್ಟ್ ಇದೆ. ಅದಿತಿ ಅವರು ಅಷ್ಟು ಸಿನಿಮಾ ಮಾಡಿದ್ರು, ನನ್ನ ಮೊದಲನೇ ಸಿನಿಮಾ ಆಗಿದ್ರು, ನನ್ನೊಬ್ಬ ಹೊಸಬ ಹೀರೋ ಆಗಿದ್ರು, ನಾನು ತೆರೆ ಹಿಂದೆ ಸಾವಿರ ಕೆಲಸ ಮಾಡಿರ್ಬೋದು ಸರ್, ಆದ್ರೆ ತೆರೆ ಮುಂದೆ ಮಾಡ್ತಿರ್ತಕ್ಕಂಥ ಮೊದಲನೇ ಸಿನಿಮಾ. ನನಗೆ ಅಷ್ಟು ಅನುಭವ ತೆರೆ ಹಿಂದೆ ಇರ್ಬೋದು, ಬಟ್ ನಾನು ಮಾಡೋ ಪ್ರತಿ ಕೆಲಸದಲ್ಲೂ ನನಗೆ ಅದೇ ಶ್ರದ್ಧೆ, ಅದೇ ಭಯ ಇದ್ದೇ ಇರುತ್ತೆ. ಇಲ್ಲೂ ನನ್ಗೆ ಅದೇ ಭಯ ಆಯ್ತು. ಯಾಕಂದ್ರೆ ಎಂಟೈರ್ ಟೀಮ್ ಎಲ್ಲಾರು ಎಕ್ಸ್ಪೀರಿಯನ್ಸ್ ಇರ್ತಕ್ಕಂಥ ಟೀಮ್, ಯಾರೊಬ್ರು ಹೊಸಬ್ರನ್ನೋದು ಇಲ್ವೇ ಇಲ್ಲ ಟೀಮಲ್ಲಿ.
ಹೌದು.
ನಾನೊಬ್ಬನೇ ಅದರಲ್ಲಿ ಹೊಸಬ ಅಂತಂತಾರೆ. ನನಗೆ ಮೊದಲನೇ ದಿನ ತುಂಬಾನೇ ಭಯ ಇತ್ತು, ಇವ್ರ ಜೊತೆ ಹೇಗ್ ಮಾಡೋದು, ಸಾಯಿ ಕುಮಾರ್ ಸರ್ ಜೊತೆ ಹೇಗ್ ಮಾಡೋದು, ಎಲ್ಲಿ ಏನ್ ಹೆಚ್ಚು ಕಮ್ಮಿ ಆಗುತ್ತೋ, ಇಡೀ ಸಟ್ಟಲ್ಲಿ ಎಲ್ಲಿ ಅವಮಾನ ಆಗುತ್ತೋ, ಡೈರೆಕ್ಟರ್ ಎಲ್ಲಿ ಕೋಪ ಮಾಡ್ಕೊಂಡ್ಬಿಡ್ತಾರೋ ಅನ್ನೋ ಭಯ ಇತ್ತು ಸರ್. ಆದ್ರೆ ನನಗೆ ಇವ್ರು ಬಂದು ನಂಬಲ್ಲ ಸರ್, ಹೀಗ್ ಬಂದು ಹೀಗೆ ಹಿಡ್ಕಂತಾರೆ. ನನಗೆ ನೆನಪಿದೆ ಸರ್, ನಾವು ಕನಕಪುರ ರೋಡಲ್ಲಿ ಶೂಟ್ ಮಾಡ್ತಿದ್ವಿ ಸರ್. ಅವ್ರು ಹಿಡ್ಕಂತಾರೆ, ಏನಕ್ಕೆ ಇಷ್ಟು ಭಯ ಪಡ್ತಿದ್ದೀರಾ, ಆರಾಮಾಗಿರಿ, 2 ನಿಮಿಷ ಏನೂ ಇಲ್ಲ, ಅಲ್ಲೇನಿದೆ sir.
Actually, the beautiful part is,
Propose ಏನು ಫಸ್ಟ್ ಡೇನೆ ಪ್ರಪೋಸ್ ಏನು.
ಹೌದು, first ಏನೇ ಪ್ರಪೋಸ್ ಸೀನ್ ಅದು ಇವ್ರ ವೈಫ್ ಬಂದಿದ್ದಾರೆ.
Okay
ಅವ್ರ ಪಾಪ ಎಷ್ಟ್ ಹೇಳ್ತಿದ್ದಾರೆ, ಹೋಗಿ ಹೋಗಿ ಅವರೆಲ್ಲ ಹೇಳಿದ್ರೆ ಇವ್ರಿಗೆ ಏನೋ ಇದು. ಕೊನೆಗೆ ನಾನು
okay
ಆರಾಮಾಗಿ ಮಾಡ್ತೀರಾ, ಚೆನ್ನಾಗ್ ಬರುತ್ತೆ ಸೀನ್, ಏನು ವರಿ ಮಾಡ್ಕೋಬೇಡಿ. ನೋಡಿ, ಹೆಂಡ್ತಿನೇ ಬೇರೆ ಹೀರೋಯಿನಿಗೆ ಪ್ರಪೋಸ್ ಮಾಡೋ ಅಂದ್ರೂ ಎದ್ರುಕೊಳ್ಳೋ ಅಂತ ಇದು.
ಇಲ್ಲ ಸರ್, ಆ ವಿಷಯದಲ್ಲಿ ಸರ್ ನಾನು ನನ್ನ ಲೈಫ್ ಟೈಮ್ ನಾನು ಯಾವತ್ತೂ ಒಂದು ಜೊತೆ ಸ್ಕ್ರೀನ್ ಶೇರ್ ಮಾಡ್ತಾರೆ ನಾನು ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಪ್ರತಿ ಸೀನಲ್ಲೂ ಪ್ರತಿ ಡೇನು ನನಗೆ ಪ್ರತಿ ವಿಷಯದಲ್ಲೂ ನನಗವರು ಸಪೋರ್ಟಿವ್ ಆಗಿ ನಿಂತರು ಸರ್. ಎಲ್ಲಾ ಸೀನಲ್ಲೂ ಸಮೇತ ನಾನು ಇಷ್ಟು ಚೆನ್ನಾಗಿ ಮಾಡಿದ್ದೀನಿ ಅಂತ ಎಲ್ಲರೂ ಡೈರೆಕ್ಟ್ ಎಲ್ಲ ಹೇಳ್ತಿದ್ದಾರೆ. ಆದ್ರೆ ಹೇಳ್ತೀನಲ್ಲ ಸರ್, ಅಷ್ಟು ಚೆನ್ನಾಗಾಗೋದಕ್ಕೆ ಇವರು ಸಪೋರ್ಟ್ ಇಲ್ಲ ಅಂತಂದ್ರೆ ನಿಜವಾಗ್ಲೂ ಆಗ್ತಿರ್ಲಿಲ್ಲ ಸರ್. ಹೊಸಬ್ಬ ಅಂತ ಎಲ್ಲರೂ ಹೇಳ್ತಿದ್ದಾರೆ ಸರ್, ಬಟ್ ನನಗೆ ಎಲ್ಲೂ ಹೊಸಬ ಅಂತ ನಂಗೆ ಅನ್ಸಿಲ್ಲ ಸರ್. Because ಯಾಕೆ ಅಂತಂತಾರೆ, ನನಗೆ ಹೊಸಬನ್ ತರ ಯಾವತ್ತೂ ಯಾರು ಫೀಲ್ ಆಗೋ ತರ ನಂಗೆ ಆ ಫೀಲಿಂಗ್ ಬಂದೇ ಇಲ್ಲ ಸರ್. ಯಾಕಂದ್ರೆ ಡೈರೆಕ್ಟರ್ ಆಗಿರ್ಬೋದು, ಪ್ರತಿಯೊಬ್ರು artist, Sai Kumar sir ಎದುರುಗಡೆ ಅವ್ರು ಗೊತ್ತಲ್ವಾ ಸರ್, ಡೈಲಾಗ್ ಅಲ್ಲೇ ಅವರು ತುಂಬಾ ದೊಡ್ಡದು, ಅವ್ರ ಎದುರುಗಡೆ ಕಲಾ ಸರಸ್ವತಿನೇ ಅವ್ರ ನಾಲ್ಗೆಲ್ಲಿ ಇದೆ ಅನ್ನೋ ತರ ನಾವು ಫೀಲ್ ಮಾಡ್ತಕ್ಕಂಥ ವ್ಯಕ್ತಿಗಳು, ಅಷ್ಟೆಲ್ಲ ನೋಡಿರ್ತಕ್ಕಂಥವ್ರು.
ಹೌದು ಹೌದು ಹೌದು, ಡೈಲಾಗ್ ಕಿಂಗ್.
ಒಂದು ಭಯ ಅನ್ನೋದಿರುತ್ತೆ. ಅವ್ರು ಬಂದು ಹೇಳ್ತಾರೆ, ಒಂದು ಕಲ್ಪಂಡೆ ಎದುರುಗಡೆ ಡೈಲಾಗ್ ಹೇಳ್ತೀನಿ ಅನ್ಕೋ, ತಲೆ ಕೆಡ್ಸ್ಕೊಳಕ್ ಕೊಡ, ಈಗ ನಿನ್ ಫ್ಯಾಮಿಲಿಲಿ ಏನೋ ತೊಂದರೆ ಕೊಟ್ರೆ ಏನ್ ಮಾಡ್ತೀವಿ, ಹೋಗಿ ಎಲ್ರಿಗೂ ಹೊಡಿತೀಯಲ್ವಾ, ಆ ಫೀಲ್ ಅಲ್ಲಿ ಬಾ ಅಷ್ಟೇ, don't worry, ತಲೆ ಕೆಡ್ಸ್ಕೊಳಕ್ ಅಂದ್ರೆ ಅಷ್ಟು ಕಂಫರ್ಟಬಲ್ನೆಸ್ ನನಗೆ ಸರ್.
ಹೌದು.
ನೋಡಿ, ಇವರೆಲ್ಲ ಇಷ್ಟು ಸಿನಿಮಾ ಮಾಡಿದಾರೆ ಸರ್, ಅಷ್ಟು ಅನುಭವ ಇದೆ, ಬಟ್ ನನಗೆ ಇದು ಮೊದಲನೇ ಸಿನಿಮಾ. ಬಟ್ ಎಲ್ಲೂ ನನಗೆ ಮೊದಲನೇ ಸಿನಿಮಾ ಅನ್ನೋ ತರ ಅನುಭವ ಆಗೋದಕ್ಕೆ ಡೈರೆಕ್ಟರ್ ಆಗಿರ್ಬೋದು, ಪ್ರೊಡಕ್ಷನ್ ಟೀಮ್ ಆಗಿರ್ಬೋದು, ನನ್ನ ಆರ್ಟಿಸ್ಟ್ ಆಗಿರ್ಬೋದು, ಯಾರೂ ನನಗೆ ಎಲ್ಲೂ ಆ ತರ ಒಂದು ಫೀಲ್ ತಂದಿಲ್ಲ ಸರ್. ಎಲ್ಲರೂ ತುಂಬಾನೇ ಸಪೋರ್ಟಿವ್ ಆಗಿದ್ರು.
yes, okay. ಅಂದ್ರೆ ಟೈಟ್ಲೇ ತುಂಬಾ ಹಾಂಟ್ ಮಾಡುತ್ತೆ ಎಲ್ರು, ಒಂದು ಕಿಕ್ ಕೊಡೋಂತ ಟೈಟ್ಲ್ ಇದೆ ದಿಲ್ ಮಾರ್, ಒಂದು ಸ್ಟ್ರಾಂಗ್ ಇದಿರುವಂತಹ ವೈಬ್ ಇರುವಂತಹ ಟೈಟ್ಲ್ ದಿಲ್ ಮಾರ್. ಅಂದ್ರೆ ದಿಲ್ ಅಂದ್ರೆ ಲವ್ ಸ್ಟೋರಿ ಇದೆ, ಮಾರ್ ಫೈಟ್ ಇದೆ, ಎರಡು ಇದೆ. ಎಸ್, ಒಂದು ಟ್ರಯಾಂಗಲ್ ಲವ್ ಸ್ಟೋರಿ ಅನ್ನೋದು ಮೇಲ್ನೋಟಕ್ಕೆ ಕಾಣ್ತಿದೆ, ಬಟ್ ತುಂಬಾನೇ ಲೇಯರ್ಸ್ ಇದೆ ಅನ್ಸುತ್ತೆ. ಟ್ರೈಲರ್ ನೋಡ್ತಿರ್ಬೇಕು, ಕನ್ಫ್ಯೂಷನ್ಸ್ ಇದೆ ಸ್ವಲ್ಪ, ಎಲ್ಲಿ ಏನೋ ಆಗ್ತಿದೆಯಲ್ಲ ಅನ್ನೋ ತರದ್ ಇರುತ್ತೆ. ನಮ್ ಫಸ್ಟ್ ನಿಮ್ಗೆ ಬಂದು ಕತೆ ಹೇಳಿದಾಗ ನಿಮ್ಗೆ ಇದರಲ್ಲಿ ಇಷ್ಟ ಆದಂತ ಪಾಯಿಂಟ್ಸ್ ಗಳನ್ನು, ಎಸ್ ಈ ಪಾಯಿಂಟಿಗೆ ನಾನು ಸಿನಿಮಾ ಮಾಡ್ಲೇಬೇಕು ಅಂತ.
ಏನಂದ್ರೆ ನೀವ್ ಹೇಳಿದ್ರಲ್ವಾ ಇದು ಟ್ರಯಾಂಗಲ್ ಲವ್ ಸ್ಟೋರಿ ಅಂತ, ಅದಲ್ಲ, ಇದೇ ನನಗೆ ಇಷ್ಟ ಆಗಿದ್ದು ಸಿನಿಮಾದಲ್ಲಿ.
ಓಕೆ,
ನಾವ್ ಏನ್ ಅನ್ಕೊಂತೀವೋ ಅದಲ್ಲ ಈ ಸಿನಿಮಾದಲ್ಲಿ. ಲೈಕ್ ಹಿಂಗಲ್ವಾ, ಮತ್ತೆ ಇನ್ ಈ ತರನಾ, ಓಕೆ, ಮತ್ತೆ ಎಂಡಿಂಗ್ ಏನಾಗುತ್ತೆ, ಎಂಡಿಂಗ್ ಅಲ್ಲಿ ಏನಾಗುತ್ತೆ ನನಗೆ ಗೊತ್ತಿಲ್ಲ ಎಂಡಿಂಗ್ ಅಲ್ಲಿ ಏನಾಗುತ್ತೆ ಅಂತ. Because ಎರಡು ತರನೂ ಶೂಟ್ ಮಾಡಿದ್ದಾರೆ, ಡಿಫ್ರೆಂಟ್ ಆಗಿ ಶೂಟ್ ಮಾಡಿದ್ರೆ ಯಾವ್ದನ್ನ ಯೂಸ್ ಮಾಡಿದಾರೆ ಅನ್ನೋದು ಗೊತ್ತಿಲ್ಲ. ಲೆಕ್ಕ ಹಾಕಿ ನಮ್ಗೆ ಸಸ್ಪೆನ್ಸ್ ಅಂದ್ರೆ.
ನಿಮ್ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಒಂದು ಎಂಡಿಂಗ್ ಇರುತ್ತಲ್ವಾ, ಅದನ್ನ ಸ್ವಲ್ಪ ಬಿಟ್ಕೊಡಿ.
ನನ್ ಪಾಯಿಂಟ್ ಆಫ್ ವ್ಯೂ ಅಲ್ಲೇ ಎರಡ್ ತರ ಶೂಟ್ ಮಾಡಿದ್ದಾರೆ.
ಓಕೆ
ಸೊ ಅವ್ರು ಯಾವ್ದನ್ನ ಯೂಸ್ ಮಾಡ್ತಾರೆ ಗೊತ್ತಿಲ್ಲ. Because ನೋಡೋಣ, ಅಂದ್ರೆ ಅಷ್ಟು ಮುಂದಾಲೋಚನೆ ಮಾಡ್ಬಿಟ್ಟು ನಿರ್ದೇಶಕರು ಪ್ಲಾನ್ ಮಾಡಿರುವಂತದ್ದು. ಅಂಡ್ ಚಂದ್ರಮೌಳಿ ಸರ್ ಅಂದ್ರೆ ಗೊತ್ತು, ಒಂಥರ ಅವ್ರು ಮಾತಾಡಿದ್ರೆ ಡೈಲಾಗ್, ಆಮೇಲೆ ಫುಲ್ ವೇಟ್ ಇರುತ್ತೆ.
ಹೌದು,
ಸುಮ್ಮನೆ ಡೈಲಾಗ್ ಹೇಳೋದಕ್ಕೂ ಒಂದು ತೂಕವಾದ ಸಾಲನ್ನ ಮಾತಾಡೋದಕ್ಕೂ ಬಹಳ ವ್ಯತ್ಯಾಸ ಇರುತ್ತೆ. ತುಂಬಾ ತೂಕವಾಗಿ ಬರೆಯುವಂತಹ ಮಾತಾಡುವಂತ ವ್ಯಕ್ತಿ. ಸೊ ಅವ್ರು ಇಡೀ ಸಿನಿಮಾನ ಡೈರೆಕ್ಟ್ ಮಾಡ್ತಾರಂದ್ರೆ ಪ್ರತಿ ಒಂದು ಮಾತು ಅನವಶ್ಯಕವಾದ ಮಾತೇ ಇಲ್ಲ ಈ ಸಿನಿಮಾದಲ್ಲಿ. ಮಾತಾಡಿದೀವಿ ಅಂದ್ರೆ ಅದಕ್ಕೊಂದು ಏನೋ ಅದಕ್ಕೊಂದು ಅರ್ಥ ಇದೆ, ಅಥವಾ ಅದ್ ಮುಂದಕ್ಕೇನೋ ಲಿಂಕ್ ಆಗುತ್ತೆ, ಆ ತರದ ಮಾತುಗಳು. ಅದ್ ನಂಗೆ ತುಂಬಾ ಇಷ್ಟ ಆಯ್ತು. ಎಂಡಿಂಗ್ ನಂಗೆ ತುಂಬಾ ಇಷ್ಟ ಈ ಸಿನಿಮಾದು. ಏನಂತ ಗೊತ್ತಿಲ್ಲ, ಬಟ್ ಎರಡು ಎಂಡಿಂಗ್ ಅಲ್ಲಿ ಎರಡು ಎಂಡಿಂಗು ಇಷ್ಟ ನನಗೆ.
ಓಕೆ,
ಸೊ ಸಿನಿಮಾ ಒಪ್ಕೊಳ್ಳೋದಕ್ಕೆ ಅದೆಲ್ಲ ಕಾರಣ ಆಯ್ತು ಅಂತ ಹೇಳಿ.
ಎಸ್ ರಾಮ್ ಅವರೇ, ನೀವು ಅಂದ್ರೆ ಇಷ್ಟು ವರ್ಷ ಕೆಲಸ ಮಾಡಿದ ನಂತರ ಕೊನೆಗೂ ನೀವು ಅನ್ಕೊಂಡಿದ್ದ ದಿನ ಬಂದಿರುತ್ತೆ. ಅಂದ್ರೆ ನೀವು ಸಿನಿಮಾ ಶೂಟ್ ಆಗ್ತಿದೆ, ನಡೀತಿದೆ, ಒಂದು ಸಿನಿಮಾ ಟೇಕ್ ಆಫ್ ಆಗಿರೋ ಸಿನಿಮಾಗಳು ಮುಹೂರ್ತದವರೆಗೂ ಬಂದು ಕೂಡ ನಿಂತಿದೆ ಅಂತ ಹೇಳಿದ್ರಿ. ಸೊ ಅದನ್ನೆಲ್ಲ ತಡ್ಕೊಂಡು ಹೇಳಿದ್ರು.
ಹೌದಾ?
ಹೌದು, ಟೇಕ್ ಆಫ್ ಆಗಿ ಅಂದ್ರೆ ಇನ್ನೇನ್ ರೆಡಿ, ನಾಳೆ ನಾಡಿದ್ರಲ್ಲಿ ಮುಹೂರ್ತ ಅನ್ನುವಂತ ದಿನಗಳಲ್ಲೂ ಕೂಡ ಸಿನಿಮಾ
ನಾಳೆ ನಾಡಿದ್ದೇನಿಲ್ಲ ಸರ್, ನಾಳೆ ಮುಹೂರ್ತ ಅನ್ನೋ ಟೈಮಲ್ಲಿ ನಿಂತೋಗಿದ್ದೆ ನಾಳೆ ಬೆಳಿಗ್ಗೆ.
ಹೌದಾ? ನಂಗೆ ಗೊತ್ತಿಲ್ಲ ಇದು.
ಹೌದು, ಅಂತಹ ದಿನಗಳನ್ನ ದಾಟ್ಕೊಂಡು ಒಂದು ಸಿನಿಮಾ ರೆಡಿಯಾಗಿ ಇವತ್ತು ರಿಲೀಸ್ ರೆಡಿ ಇದೆ. ಸೊ ಅಷ್ಟು ದಿನಗಳನ್ನ ವೆಯ್ಟ್ ಮಾಡಿ ಈ ತರದ ಕಂಟೆಂಟ್ ಮೂಲಕ ಬರ್ತಾ ಇದ್ರೆ ನಿಮ್ಗೆ ಏನ್ ಇಷ್ಟ ಆಯ್ತು ಈ ಒಂದು ದಿಲ್ ಮಾರಲ್ಲಿ? ನಮ್ಗಂತೂ ನಿಮ್ ಕ್ಯಾರೆಕ್ಟರೈಸೇಷನ್ ಸೈಕ್ ಆಗಿತ್ತು.
ಸರ್ ನೀವ್ ಹೇಳಿದ್ರಿ ನಾಳೆ ಶೂಟಿಂಗ್ ಅಂದಾಗ ನಿಂತೋಗಿರ್ತಕ್ಕಂಥ ಸನ್ನಿವೇಶಗಳು. ಖಂಡಿತ ಸರ್, ಇವತ್ತು ಹೇಳ್ತೀನಿ ಒಂದ್ ಮಾತನ್ನ. ನಾನು ತುಂಬಾ ಪ್ರಯತ್ನ ಮಾಡಿದೀನಿ, 19 ವರ್ಷದಿಂದ ನಾನು ಹೀರೋ ಆಗ್ಬೇಕಂತ ಬಂದೆ. ತುಂಬಾ ಅವಮಾನಗಳು, ಅನುಮಾನಗಳು, ಬೈಗುಳಗಳು ಹೇಳೋದಿಕ್ಕೂ ಆಗಲ್ಲ, ಆ ತರ ಎಲ್ಲ ಅನುಭವಿಸಿದೀನಿ. ಬಟ್ ಆದ್ರೆ ಸರ್ ಇವತ್ತು ತುಂಬಾ ಖುಷಿಯಿಂದ ಒಂದ್ ಮಾತು ಹೇಳ್ತೀನಿ ಸರ್, ಅವತ್ತೇನಾದ್ರೂ ಆ ಸಿನಿಮಾಗಳು ಟೇಕ್ ಆಫ್ ಆಗಿದೆ, ಮೇ ಬಿ ಇವತ್ತು ನನಗೆ ಈ ತರ ಒಂದ್ ಒಳ್ಳೆ ಸಿನಿಮಾ ಸಿಗ್ತಿರ್ಲ, ಆ ತರ ಒಂದ್ ಒಳ್ಳೆ ಡೈರೆಕ್ಟರ್, ಒಂದ್ ಒಳ್ಳೆ ಟೀಮ್ ನನ್ಗೆ ಸಿಗ್ತಿರ್ಲ ಸರ್. ಖಂಡಿತ ಸರ್, ನಾನು ಇವತ್ತು ಹೇಳ್ತಾ ಇದೀನಿ, ಸಿನಿಮಾ ನಾಳೆ 24 ತೆರೆ ಕಂಡು ಗೆಲ್ಲುತ್ತೋ ಸೋಲುತ್ತೋ ಅದು ನನಗೆ ಗೊತ್ತಿಲ್ಲ ಸರ್. ನನ್ನ ಪ್ರಯತ್ನ ನಾನು ಆನೆಸ್ಟ್ ಆಗಿ ಎಫರ್ಟ್ ಆಗಿ ನಾನು ಮಾಡಿದೀನಿ, ಒಂದ್ ಒಳ್ಳೆ ಸಿನಿಮಾ ಮಾಡಿದೀನಿ ಅಂತ ಒಂದು ಖುಷಿ ಇದೆ. ಬಟ್ ಒಂದ್ ಮಾತಿಲ್ಲ ಸರ್, ಶಿವಣ್ಣ ಇವತ್ತು ಬಂದು, ನಾನು ಸಾಕ್ಷಾತ್ ಶಿವನೇ ಬಂದು ಲಾಂಚ್ ಮಾಡಿದ್ರು ಅಂತಂದೆ ಸರ್. ಇವತ್ತು ಆ ಮನೆ ದೊಡ್ಡ ಮನೆ ಅಣ್ಣವರು ಅಂದ್ರೇನೆ ಒಂದು ಎಷ್ಟೋ ನನ್ನಂತ ಲಕ್ಷಾಂತರ ಕೋಟಿ ಜನಕ್ಕೆ ಅದು ಒಂದು ದೇವಸ್ಥಾನ ತರ ಸರ್.
ಹೌದೌದು,
ಆದ್ರೆ ಅಂತ ಒಂದು ವ್ಯಕ್ತಿ ಬಂದು ಇವತ್ತು ಲಾಂಚ್ ಮಾಡಿದಂದಾಗ ಇವತ್ತು ಅವ್ರ ಪಕ್ಕದಲ್ಲಿ ನಾನು ನಿಂತಿ ಮಾತಾಡ್ತಿದೀನಿ, ಅವ್ರು ನನ್ನ ಟ್ರೈಲರ್ ನಮ್ ಸಿನಿಮಾ ಬಗ್ಗೆ ಮಾತಾಡ್ತಿದ್ರು ಅಂದ್ರೆ ಖಂಡಿತ ಹೇಳ್ತೀನಿ ಸರ್, ನಾನು ಇವತ್ತು ಗೆದ್ದಿದ್ದೀನಿ ಅನ್ನೋ ಒಂದು ತೃಪ್ತಿ ಇದೆ, ಖುಷಿ ಇದೆ ಸರ್. ನಾಳೆ ಸೋಲು ಗೆಲುವು ಅದು ನನಗೆ ಗೊತ್ತಿಲ್ಲ ಸರ್, ಬಟ್ ನನ್ನ ಕೆಲಸದಲ್ಲೇ ನಾನು ಗೆದ್ದಿದ್ದೀನಿ ಅಂತ ಒಂದು ಶಿವಣ್ಣನೇ ಅಷ್ಟು ಇಷ್ಟಪಟ್ಟಿದ್ದಾರೆ ಅಂತಂದ್ರೆ ಅದಕ್ಕಿಂತ ಒಂದು ದೊಡ್ಡ ಖುಷಿ ಯಾವ್ದು ಇಲ್ಲ ಸರ್. ಸರ್ ಯಾವುದೇ ರಸ್ತೆನೂ ಅಷ್ಟು ಈಸಿ ಇರಲ್ಲ ಸರ್. ಪ್ರತಿ ಒಂದು ನರ್ಕಗಳನ್ನ ನೋಡ್ಕೊಂಡು, ಕಷ್ಟಗಳನ್ನ ಅನುಭವಿಸ್ಕೊಂಡು, ಆ ಗಾಳಿ ಮಳೆ ಬಿಸಿಲು ಅದೆಲ್ಲ ನೋಡ್ಕೊಂಡೇ ಇವತ್ತು ಇಲ್ಲಿ ಬಂದು ಕುಂತಿದ್ದೀನಿ ಸರ್. ಅಷ್ಟು ಈಸಿಯಾಗಿ ಯಾವುದೇ ರೀತಿಯಿಂದ ನಾನು ಇಲ್ಲಿ ಬಂದು ಕುಂತಿಲ್ಲ. ನಾನು ರೀಸೆಂಟ್ ಆಗಿ ಒಂದು ಇಂಟರ್ವ್ಯೂನಲ್ಲಿ ನಡೆಯುವಾಗ ಒಂದು ಪ್ರಶ್ನೆ ಬರುತ್ತೆ, ನಮ್ದು ಟ್ರೈಲರ್ ಲಾಂಚ್ ಆಗಿರುತ್ತೆ ಸರ್, ಎಲ್ಲ ಹೇಗಿದೆ ಏನು ಅಂತಂದಾಗ ನಾನು ಯೂಶಲಿ ಎಲ್ರಿಗೂ ಒಂದು ಕ್ಯೂರಿಯಾಸಿಟಿ ಇರುತ್ತೆ ಸರ್, ನನ್ನ ಮೊದಲನೇ ಮೂವಿ, ಮೊದಲನೇ ಸಿನಿಮಾ, ಟ್ರೈಲರು, ಸಾಂಗು ಹೇಗಿದೆಯೋ ಏನಾಗಿದೆಯೋ ಏನೋ ಅನ್ನೋದು ಎಲ್ಲರೂ ಪದೇ ಪದೇ ನೋಡ್ತಿರ್ತೀವಿ ಸರ್. ಅದು ನನಗೆ ಅಲ್ಲ ಸರ್, ಪ್ರತಿಯೊಬ್ಬನಿಗೂ ಇರ್ತಕ್ಕಂಥ ಕಲಾವಿದ ಆಗಿ ತೆರೆ ಮೇಲೆ ಬರ್ತಿರ್ತಕ್ಕಂಥ ಪ್ರತಿಯೊಬ್ಬನಿಗೂ ಇರ್ತಕ್ಕಂಥದ್ದು, ಅಯ್ಯೋ ಯಾರೋ ಬೈದ್ಬಿಟ್ಟವ್ರೆ, ಯಾರೋ ಹೊಗಳ್ಬಿಟ್ಟವ್ರೆ, ಅಯ್ಯೋ ಏನೋ ಅಯ್ಯೋ ಹೋಗ್ತಿಲ್ಲ, ಇಷ್ಟು ಚೆನ್ನಾಗಿ ನೋಡ್ತಾರ, ಇಷ್ಟ ಆಯ್ತಾ ಸಾಂಗು ಇಲ್ವಾ, ನಾನು ಚೆನ್ನಾಗಿ ಕಾಣ್ತಿದ್ನ ಇಲ್ವಾ ಅನ್ನೋದು ಪ್ರತಿ ಒಬ್ಬನಿಗೂ ಇರುತ್ತೆ ಸರ್ ಅದು. ಆದ್ರೆ ಸರ್ ನಾನು ನೋಡ್ತಿರುವಾಗ್ಲೂ ಸಮೇತ ಎಲ್ಲ ಚೆನ್ನಾಗಿತ್ತು ಸರ್. ಅದ್ರ ಒಂದು ಅಲ್ಲೂ ಒಂದು ಕಮೆಂಟ್ ಬರುತ್ತೆ, ಅದು ನಾನು ಹೇಳಿದ್ದೀನಿ ಸರ್, ನಾನು ಹೀರೋ ಒಂದು ಬೆಗ್ಗರ್ ತರ ಇದ್ದಾನೆ, ಚಪ್ಪರ್ ತರ ಇದ್ದಾನೆ ಅಂತಂದ್ರೆ ಸರ್ 100% ಹೇಳ್ತೀನಿ ಸರ್, ಬೆಗ್ಗರು ಅಂತ ಏನ್ ಹಾಕಿದಾರೆ ನಾನು ಅವ್ರನ್ನ ಖಂಡಿತ ಖುಷಿಯಿಂದನೇ ಹೇಳಕ್ ಇಷ್ಟಪಡ್ತೀನಿ. ಆ ವ್ಯಕ್ತಿ ಒಳ್ಳೇದಾಗ್ಲಿ, ಅದೇ ವ್ಯಕ್ತಿನೂ ನಮ್ ಸಿನಿಮಾ ಬಂದ್ಬಿಟ್ಟು ನೋಡಿ ಆ ಬೆಗ್ಗರ್ ಅಂತ ಏನ್ ಹಾಕಿದಾನೆ ಇವತ್ತು ಸರ್ ನೋಡಿ, ಜೋಗಿ ಸಿನಿಮಾಗೆ ಕರ್ನಾಟಕದ ಜನತೆ ಎಲ್ರು ಆ ಜೋಳಿಗೆಗೆ ಭಿಕ್ಷೆನೆ ಸರ್ ಹಾಕಿದ್ದು ನಿಜವಾಗ್ಲೂ ಸರ್. ಅವತ್ತ ಆ ಭಿಕ್ಷೆ ಹಾಕಿ ಇವತ್ತು ಶಿವಣ್ಣ ಇವತ್ತು ಅಷ್ಟು ದೊಡ್ಡ ಎತ್ತರದಲ್ಲಿದ್ದಾರೆ, ದೇವ್ರ ತರ ಇದ್ದಾರೆ ಸರ್. ಹಂಗೆ ನಾನು ಅದೇ ತರ ನನ್ನ ಜೋಳಿಗೆಯಿಂದ ಎಲ್ಲ ಕರ್ನಾಟಕದ ಜನತೆಗೆ ಭಿಕ್ಷೆ ತರ ಬೇಡ್ತೀನಿ ಸರ್. ಯಾಕಂದ್ರೆ ಬೇಡಿದೀನಿ ಸರ್. ಯಾಕಂದ್ರೆ ಅದಕ್ಕೆ ಹಿಂದೆಗಡೆ ನಾನು ತುಂಬಾ ಸರ್, ನನ್ನ ತಂದೆ ತಾಯಿ ಕೈಕಾಲು ಹೊತ್ತಿಲ್ಲ ಸರ್, ನಾನು ಯಾರ್ಯಾರ್ದೋ ಕೈಕಾಲು ಹೊತ್ತಿದ್ದೀನಿ, ನನ್ನ ಅವಕಾಶಗಳಿಗೋಸ್ಕರ ಯಾರ್ಯಾರ್ದೋ ಸೇವೆ ಮಾಡಿದ್ದೀನಿ. ನನ್ನ ತಂದೆ ತಾಯಿ ಜೊತೆ ನನ್ನ ಜೀವನನೇ ಮಾಡಿಲ್ಲ ಸರ್. ಹೇಳ್ಬೇಕು ಅಂತಂದ್ರೆ ಇಷ್ಟು ವರ್ಷ ನಾನು ನನ್ನ ಒಂದು ಗುರಿ ಮುಟ್ಬೇಕು ಅನ್ನೋ ಒಂದು ಕನಸನ್ನ ಹೊತ್ಕೊಂಡು ಸಾವಿರಾರು ಕೆಲಸಗಳನ್ನ ಮಾಡಿ, ದುಡ್ಡು ಕೊಟ್ಟಿಲ್ಲ ಏನಿಲ್ಲ, ಅವಮಾನಗಳನ್ನ ಅನುಭವಿಸ್ತೀನಿ. ಕೆಲಸ ಮಾಡಿ ಬರೀ ಊಟಕ್ಕೋಸ್ಕರ ಕೆಲಸ ಮಾಡಿದೀನಿ ಸರ್. 5-6 ವರ್ಷ ಊಟಕ್ಕೋಸ್ಕರ ಮಲಗೋದಕ್ಕೋಸ್ಕರ ಕೆಲಸ ಮಾಡಿದೀನಿ. ಆದ್ರೆ ಹೇಳ್ತೀನಲ್ಲ ಸರ್, ಕರ್ನಾಟಕದ ಜನತೆ ಆ ಭಿಕ್ಷೆ ಕೊಡ್ತಾರೆ ಗೊತ್ತಾ ಸರ್, ಆ ಭಿಕ್ಷೆ ನನ್ಗೆ ದೀಪಾವಳಿಯ ಊಟ ಆಗಿರುತ್ತೆ ಸರ್.
ಎಸ್ ಗೋವಿಂದ್ ಸರ್, ತುಂಬಾ ಚೆನ್ನಾಗಿ ಹೇಳಿದ್ರಿ. ಮ್ಯಾಮ್, ಈಗ ಅಂದ್ರೆ ಈಗಿನ ಕಾಲದಲ್ಲಿ ಅಂತ ಅವ್ರು ಹೇಳ್ತಿರ್ಬೇಕಾದ್ರೆ ಅನ್ಸ್ತು, ನೀವಿವತ್ತು ಬಂದು ಈ ಸಿನಿಮಾಗೆ ಸಪೋರ್ಟ್ ಮಾಡ್ತಿರೋದು ಈ ಸಿನಿಮಾಗೆ ಎಂತ ಶಕ್ತಿ ಬಂತು ಅಂತ ಅನ್ಸ್ತು. ಯಾಕೆಂದ್ರೆ ಇಷ್ಟು ವರ್ಷದ ಶ್ರಮ ಕೆಲವೊಂದ್ಸಲ ಹೇಳ್ಬೋದು, ಕೆಲವೊಂದ್ಸಲ 2 ವರ್ಷದಿಂದ ಶೂಟ್ ಮಾಡಿದ ಸಿನಿಮಾ, ಇವಾಗ ನಾನು ಬ್ಯುಸಿ ಇದ್ದೀನಿ, ನೀವು ರೀಸನ್ಗಳು ಕೊಡ್ಬೋದಿತ್ತು, ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ, ಫ್ಯಾಮಿಲಿ ಜೊತೆ ಇದ್ದೀನಿ, ಮಗು ಜೊತೆ ಇದ್ದೀನಿ ಅಂತ ಹೇಳ್ಬೋದಿತ್ತು. ಬಟ್ ಈ ಟೈಮಲ್ಲಿ ಒಂದು ಕೂಡ ಸಿನಿಮಾ ನಿಂತಿದ್ರಲ್ಲ, that shows ನಿಮ್ಗೆ ಆ ಸಿನಿಮಾ ಅಂದ್ರೆ ಎಷ್ಟು ಲವ್ ಅಂತ.
ಅಲ್ಲ, ನನ್ ಫಸ್ಟ್ಲಿ ನಂದು ಅದು ಕರ್ತವ್ಯ.
ಹೌದು.
ಈ ಸಿನಿಮಾ ಮಾಡಿದೀನಿ ಅಂದ್ಮೇಲೆ ಈ ಸಿನಿಮಾದ ಪ್ರೊಡಕ್ಷನ್ ನಲ್ಲಿ ನಾನು ಊಟ ಮಾಡಿದೀನಿ ಅಂದ್ರೆ ಅದ್ ನನ್ ಕರ್ತವ್ಯ. ಈಗಲ್ಲ, ಇನ್ 20 ವರ್ಷ ಬಿಟ್ಟು ಸಿನಿಮಾ ರಿಲೀಸ್ ಮಾಡ್ತೀನಿ ಅಂದಿದ್ರು ಅದ್ ನನ್ ಕರ್ತವ್ಯ. ಅಂಡ್ ಅದೇ ಹೇಳ್ದ್ನಲ್ಲ, ಈಗ ರಾಮ್ ಅವರೇ ತುಂಬಾ ನನಗೆ ಒಂಥರ ಅನ್ನಿಸ್ತು. ಅದೆಲ್ಲ ಪಾರ್ಟ್ ಅಂಡ್ ಪಾರ್ಸಲ್. ಇವಾಗ ಅದನ್ನೆಲ್ಲ ಎದುರಿಸ್ಲೇಬೇಕು ಅಂತ ಒಂದು ಸಿಚುವೇಶನ್ ಅಲ್ಲಿ ನಾವಿದೀವಿ. ಎಲ್ಲದನ್ನು ಎದುರಿಸಿನೇ ಮುಂದೆ ಹೋಗ್ತಾ ಇರ್ಬೇಕು. ಅಂಡ್ ಆ ಶಕ್ತಿ ಅವರಲ್ಲಿದೆ, because ಅವರು ನೂರಾರು ಕಲಾವಿದರೊಟ್ಟಿಗೆ ಪ್ರತಿನಿತ್ಯ ಕೆಲಸ ಮಾಡುವಂತವ್ರು. ಇನ್ನು ಈ ಸಿನಿಮಾ ತಂಡ ಅಥವಾ ರಾಮ್ ಅವ್ರ ಬಗ್ಗೆ ಅಥವಾ ನಿರ್ದೇಶಕರ ಬಗ್ಗೆ ಮಾತಾಡೋದಾದ್ರೆ, ಲುಕ್, ಒಬ್ಬ ವ್ಯಕ್ತಿ ಹತ್ರ ಒಂದ್ಸಲಿ ದುಡ್ಡಿರುತ್ತೆ, ಒಂದ್ಸಲಿ ದುಡ್ಡು ಇರೋದಿಲ್ಲ, ಒಂದ್ಸಲಿ ರೂಪ ಇರುತ್ತೆ ಅಥವಾ ಒಂದ್ಸಲಿ ಫಿಸಿಕ್ ಮಾಡ್ಬೋದು, ಒಂದ್ಸಲಿ ಮಾಡದೇ ಇರ್ಬೋದು, ಹಿಂಗೆ ಒಂದ್ಸಲಿ ಪವರ್ ಇರಬಹುದು, ಇಲ್ದೇ ಇರ್ಬೋದು. ಆದ್ರೆ ಒಬ್ಬ ವ್ಯಕ್ತಿಲಿ ಒಂದು ವ್ಯಕ್ತಿತ್ವ ಅಂತ ಇರುತ್ತಲ್ವಾ, ಅದಕ್ಕೂ ಯಾವಾಗ್ಲೂ ಹಂಗೆ ಇರುತ್ತೆ. ಅದಕ್ಕೆ ಆಕ್ಚುಲಿ ಮರ್ಯಾದೆ ಕೊಡೋದು. ದುಡ್ಡಿದ್ದವ್ರಿಗೆಲ್ಲರೂ ಎಲ್ರು ಮರ್ಯಾದೆ ಕೊಡಲ್ಲ, ಆದ್ರೆ ದುಡ್ಡಿರೋನ್ ಜೊತೆಗೆ ವ್ಯಕ್ತಿತ್ವನೂ ಇರುತ್ತಲ್ವಾ, ಒಂದು ಒಳ್ಳೆ ವ್ಯಕ್ತಿತ್ವ. ಅವಾಗ ಅವ್ರ ಬಗ್ಗೆ ಒಂದು ಎಮೋಷನ್ ಮೂಡುತ್ತೆ, ಅಯ್ಯೋ ಅವ್ರಿಗೆ ಒಳ್ಳೇದಾಗ್ಬೇಕು ಅಂತ ಅನ್ಸುತ್ತೆ, ಅವ್ರ ಮಾತಿಗೆ ಗೌರವ ಕೊಡ್ಬೇಕು ಅಂತ ಅನ್ಸುತ್ತೆ. ಈ ಸಿನಿಮಾದಲ್ಲಿ ಇರೋರು ಸಾಕಷ್ಟು ಜನ ಹಂಗೆ, ರಾಮ್ ಅವರಾಗಿರ್ಬೋದು, ನಮ್ಮ ನಿರ್ದೇಶಕರಾಗಿರ್ಬೋದು, ಒಳ್ಳೆ ವ್ಯಕ್ತಿತ್ವ ಇರುವಂತ ಮನ್ಸುಗಳು. ಹಂಗಾಗಿ ಅವ್ರಿಗೆ ಒಳ್ಳೇದಾಗ್ಬೇಕು, ನಿಜವಾಗ್ಲೂ ಒಳ್ಳೇದಾಗ್ಬೇಕು.
ಸರ್, ಒಂದ್ ಹೇಳಕ್ ಇಷ್ಟಪಡ್ತೀನಿ ಸರ್, ನಾವು ಸಿನಿಮಾ ಸ್ಟಾರ್ಟ್ ಮಾಡಿದಾಗ ನಾನು ಹೊಸಬ ಸರ್, ಯಾರಿಗೂ ಗೊತ್ತಿಲ್ಲ. ತೆರೆ ಹಿಂದೆ ಸಾವಿರ ಇರ್ಬೋದು ಸರ್, ಅದ್ಯಾವ್ದು ಇವತ್ತು ನಾನು ಅದ ಆ ರೀತಿಯಿಂದ ಬಂದು ಇಲ್ಲಿ ಕುಂತಿಲ್ಲ. ಒಬ್ಬ ಕಲಾವಿದನಾಗಿ ಬಂದು ಪ್ಯೂರ್ಲಿ ಹಾರ್ಟಾಗಿ ನಾನು ಇಲ್ಲಿ ಕುಂತಿದ್ದೀನಿ ಸರ್. ಅವತ್ತು ಎಷ್ಟೊಂದು ಹೀರೋಯಿನ್ಗಳನ್ನ ನಾವು ತುಂಬಾ ಸರ್ಚ್ ಮಾಡ್ತಾರೆ ನಮ್ ಟೀಮು, ಡೈರೆಕ್ಟ್ರು ಎಲ್ರು ಸರ್. ಹೊಸಬ ಹೀರೋ ಅಂತಂದ್ಬಿಟ್ಟು ಯಾರು ಒಪ್ಪಲ್ಲ ಸರ್. ಯಾಕಂದ್ರೆ ನಾನು ಇದ್ದೀನಿ ಸರ್, ನಾನು ಅವ್ರ ಜೊತೆಲೆ ಎಲ್ಲ ಡೈಲಿ ಜರ್ನಿ ಮಾಡ್ತಿರುವಾಗ ಅವ್ರಿಗೂ ಪಾಪ ಹೇಳ್ಕೊಳೋದಿಕ್ಕಾಗಲ್ಲ, ಏ ಹೊಸಬ ಹೀರೋ ಏನ್ ಮಾಡೋದು, ಇಲ್ಲ ಅದನ್ನು ದೊಡ್ಡ ಸಿನಿಮಾ ಇದ್ರಲ್ಲಿ ದೊಡ್ಡ ಬ್ಯಾನರ್ ಇದ್ರಲ್ಲಿ ಅಂತೇಳಿ ಸರ್. ಆ ಟೈಮಲ್ಲಿ ಅದಿತಿ ಪ್ರಭುದೇವ ಅಂತ ಇವ್ರ ಹೆಸರು ಬಂದಾಗ್ಲೂ ಸಮೇತ ಸರ್ ನಮ್ಗೆ ಅಲ್ಲೂ ನಾನು ಮನ್ಸಲ್ಲಿ ಅನ್ಕೊಂತೀನಿ, ಅಯ್ಯೋ ಇವರೇ ಇನ್ನೆಲ್ಲಿ ಹೋಗ್ತಾರೋ ಇಲ್ವೋ, ಇವ್ರು ಎಲ್ಲಿ ಇದ್ ಮಾಡ್ತಾರೋ, ಕ್ಯಾನ್ಸಲ್ ಮಾಡ್ತಾರೋ ಸಿನಿಮಾನ ದೇವ್ರೇ ಅನ್ನೋದು ಮನ್ಸಲ್ಲಿ ಒಂದ್ ಬರುತ್ತೆ ಸರ್. ಬಟ್ ಇವ್ರ ಆ ಟೈಮಲ್ಲಿ ಸರ್ ನಿಜವಾಗ್ಲೂ ಹಿಂದೆ ಮುಂದೆ ಏನು ನೋಡಲ್ಲ ಸರ್. ಹೊಸ ಸಿನಿಮಾ ಅನ್ನೋದ್ಕಿಂತ ಒಂದು ಒಳ್ಳೆ ಕತೆ ಸಿಕ್ತು ಅಂತ ಅಂದ್ಬಿಟ್ಟು ಒಂದು ಸಿನಿಮಾಗೆ ಸಪೋರ್ಟಿವ್ ಆಗಿ ನಿಲ್ತಾರೆ ಸರ್.
ಫಸ್ಟ್ ಕತೆನೇ ಹೇಳಿದ್ದು ನಂಗೆ. ಕತೆ ಕೇಳಿದ ತಕ್ಷಣ ನಾನು ನಿಜವಾಗ್ಲೂ ಹೀರೋ ಯಾರು, because ನಮ್ಗೆ ಏನಕ್ ಬೇಕು ಹೀರೋ ಯಾರಾದ್ರೇನು ಅಲ್ವಾ, ನನಗ್ ಬೇಕಾಗಿರೋದು ಕತೆ, ಪಾತ್ರ, ಒಂದ್ ಒಳ್ಳೆ ಪ್ರೊಡಕ್ಷನ್ ಹೌಸ್.
ಹೌದು, ಒಳ್ಳೆ ಪಾತ್ರ, ಒಳ್ಳೆ ಸಿನಿಮಾ. ಹೌದು
ನಾನ್ ಸೇಫ್ ಆಗಿರ್ತೀನಿ ಆ ಸೆಟ್ ಅಲ್ಲಿ, ಒಳ್ಳೆ ವಾತಾವರಣ ಇದೆನಾ ಆ ಸೆಟ್ ಅಲ್ಲಿ, ಒಳ್ಳೆ ಕತೆ ಇದೆನಾ, ಅಷ್ಟೇ ಮುಖ್ಯ ಆಗತ್ತೆ.
ಹೌದು
ಅಂಡ್ ಲೇಟರ್ ನಾನು ಬಂದಾಗ ನಂಗೆ ನಿಜವಾಗ್ಲೂ ಖುಷಿ ಆಯ್ತು. ನಿಮ್ಗೆ ಅನ್ಸ್ಬೋದು ಇವ್ರು ಫಸ್ಟ್ ಅಂತ, ನಿಜವಾಗ್ಲೂ ನಾನು ಹೊಗಳ್ತಿದ್ದೀನಿ ಅಂತಲ್ಲ. ಆ ಕತೆ ನೋಡಿದ್ಮೇಲೆ ನಿಜವಾಗ್ಲೂ ಇವ್ರು ಹೊಸಬ್ರು ಅಂತ ಅನ್ಸೋದಿಲ್ಲ, ಪಾತ್ರಕ್ಕೆ ಸಿಕ್ಕಾಪಟ್ಟೆ ಸೂಟ್ ಆಗ್ತಾರೆ.
ಹೌದು
ಲುಕ್, ಆಕ್ಟ್ ಮಾಡೋದಕ್ಕೂ ನಾವೇ ಪಾತ್ರಕ್ಕೆ ಸೂಪರ್ ಆಗಿ ಸೂಟ್ ಆಗೋದಕ್ಕೂ ಬಹಳ ವ್ಯತ್ಯಾಸ ಇದೆ. ಕೆಲವರು ನೋಡಿದ ತಕ್ಷಣ ನೀವು ಅವ್ರು ಆಕ್ಟ್ ಮಾಡ್ಲೇಬೇಕು ಅಂತಿಲ್ಲ, ಅವ್ರು ನೋಡಿದ ತಕ್ಷಣ ಖುಷಿ ಬರುತ್ತೆ, ಅವ್ರು ನೋಡಿದ ತಕ್ಷಣ ನಗು ಬರುತ್ತೆ. ಅದೇ ತರ ಇವ್ರ ಪಾತ್ರಕ್ಕೆ ಅವ್ರು ನೋಡಿದ ತಕ್ಷಣ ಸೈಕ್ ಏನಪ್ಪ ಏನು ಅಂತ ಅನ್ಸುತ್ತೆ, ಅದೇ ಬೇಕಾಗಿರೋದು. So if they call you beggar, good ಹಂಗಂದ್ರೆ ನೀವು ಆಕ್ಚುಲಿ ಆ ಪಾತ್ರಕ್ಕೆ ನ್ಯಾಯ ಒದಗಿಸಿದೀರಾ ಅನ್ನಂಗಾಯ್ತು.
ಹೌದು,
ಸೊ ನೀವು ಟೆನ್ಷನ್ ಮಾಡ್ಕೋಬೇಡಿ, it's good sign.
ನಿಜ. ಅಂದ್ರೆ ಈಗ ಆಡಿಯನ್ಸ್ ಬರ್ತಾರಲ್ಲ, ಅಂದ್ರೆ ಈಗ ನಮ್ಗೆ ಟ್ರೇಲರ್ ನೋಡಿದಾಗ ಒಂದು ಮಾಸ್ ಡೈಲಾಗ್ಸ್, ಲವ್ ಸ್ಟೋರಿ, ಇಬ್ರು ಜನ ಹೀರೋಯಿನ್ಗಳು, ಒಳ್ಳೆ ಸಾಂಗ್ಸ್ ಇದೆಲ್ಲ ಇರುತ್ತೆ. ಬಟ್ ಜನರಿಗೆ ಏನ್ ನಿಜವಾಗ್ಲೂ ಕಾಡುತ್ತೆ ಈ ಸಿನಿಮಾನ ನೋಡಿ ಹೊರಗಡೆ ಹೋಗ್ಬೇಕಾದ್ರೆ?
ಸರ್ ಅದೇ ಅಂದ್ಕಂತೆ ಸರ್, ಇಡೀ ಕರ್ನಾಟಕದ ಜನತೆ ಹೃದಯಕ್ಕೆ ದೀಪ ಹಚ್ಚಿದ್ರು ಅಂತೇಳಿ ಸರ್.
ಹೇಳ್ಬೇಕು.
ಹಚ್ಚುತ್ತಾರೆ ಸರ್, ಆ ನಂಬಿಕೆ ಖಂಡಿತ ಇದೆ ಸರ್.
Out and out pure, like 24 carat gold ತರ ಅಷ್ಟು ಪ್ಯೂರ್ ಲವ್ ಸ್ಟೋರಿ. ಇದ್ರಲ್ಲಿ ಬೇರೆ ಯಾವುದೇ ಭಾವನೆಗಳಿಗೆ ಜಾಗನೇ ಇಲ್ಲ. Out and out love story.
Okay, ನಿಮ್ಗೆ ಸಿನಿಮಾದಲ್ಲಿ ಸಖತ್ ಮಾಸ್ ಡೈಲಾಗ್ಸ್, ಫೈಟ್ಸ್ ಎಲ್ಲ ಇದೆ. ಮ್ಯಾಮ್, ನೀವು ಕೂಡ ಎಲ್ಲಾದ್ರೂ ಮಾಸ್ ಪಂಚ್ ಡೈಲಾಗ್ಸ್?
ಇಲ್ಲ ಇಲ್ಲ ಇಲ್ಲ, ನಾವು ಫುಲ್ ಫೆಮಿನೈನ್ ವರ್ಷನ್ ಅಲ್ಲಿ ಇದೀವಿ.
ಸರ್? ಇಲ್ಲ ಸರ್,
ಡೈಲಾಗ್ಸ್ ತುಂಬಾ ಚೆನ್ನಾಗಿದೆ, ಮಾಸ್ ಇಲ್ಲ.
ಗರ್ಲ್ ನೆಕ್ಸ್ಟ್ ಡೋರ್ ತರ. ಹ್ಮ್
ಬಟ್ ಈ ಹೃದಯದಿಂದ ಮಾತಾಡ್ತಾರೆ ಹೆಣ್ಮಕ್ಳು.
ಹ್ಮ್
ತುಂಬಾ ಒಬ್ಬ ವ್ಯಕ್ತಿನ ಪ್ರೀತಿಸಿದಾಗ ಹೃದಯದಿಂದ ಬರ್ತವೆ ಕೆಲವೊಂದು ಮಾತುಗಳು. ಈಗ ಅವರ ಅಪ್ಪ ಅವರ ಅಮ್ಮನ್ ಜೊತೆಗೋ ಅವರ ಮಗು ಜೊತೆಗೋ ಮುಕ್ತವಾಗಿ ಪ್ರೀತಿಯಿಂದ ಹೃದಯ ತುಂಬಿ ಮಾತಾಡ್ತಾರೆ ಯಾವುದೇ ಹೆಣ್ಣು. ಆ ತರದ ಒಂದು ಸುಂದರವಾದ ಡೈಲಾಗ್ಗಳನ್ನ ನಮ್ಮ ನಿರ್ದೇಶಕರು ಕೊಟ್ಟಿದ್ದಾರೆ.
ಸರ್ ನೀವಂದ್ರೆ ಡೈಲಾಗ್ಗಳು ತುಂಬಾ ಇರುತ್ತೆ ಅಂತೇಳಿ, ಖಂಡಿತ ನಮ್ ಸಿನಿಮಾದಲ್ಲಿ ಡೈಲಾಗೇ ಕೊಟ್ಟಿಲ್ಲ ಸರ್ ನಮ್ ಡೈರೆಕ್ಟರ್. ಅವ್ರು ಬೇರೆ ಸಿನಿಮಾಗಳಿಗೆ ಜಾಸ್ತಿ ಬರೆದು ಬಿಟ್ಟಿದ್ದಾರೆ. ಇಲ್ಲಿ ಎಷ್ಟು ಬೇಕೋ ಅಷ್ಟೇ ಸರ್, ಸಿಚುವೇಶನ್ ಡೈಲಾಗ್.
ಅದನ್ನೇ ನಾನು ಹೇಳಿದ್ದು.
ನಿಜ ಹೇಳಿ ಬ್ರೋ,
ಸರ್, ಇಲ್ಲಿ ಬಂದ ತಕ್ಷಣನೇ
ಆದ್ರೆ ಸರ್
ನಿಜ ಹೇಳಿ ಬ್ರೋ.
ನಿಮ್ನೆಲ್ಲ
ಅಲ್ಲ, ಅವ್ರು ನನಗಷ್ಟೇ ಕೊಟ್ಟಿದ್ದ ಅನ್ಸುತ್ತೀರಾ, 1.5 ಪೇಜ್ ಡೈಲಾಗು.
ಇರ್ತಕ್ಕಂತ ಕೆಲವೇ ಡೈಲಾಗ್ ಆದ್ರು ಇಲ್ಲ ಸರ್, ಅವ್ರು ಕೆಲವೇ ಕೆಲವು ಡೈಲಾಗ್ಗಳಿದ್ರು ಸರ್ ಕನ್ನಡದ
ನಂದೇನ ಸರ್ ಹೈಯೆಸ್ಟ್ 1.5 ಪೇಜ್
ಇದೆ ಇದೆ,
ಪ್ರತಿಯೊಂದು ಜನತೆಗೂ ಇಷ್ಟ
ಅವ್ರಿಗಿದೆನಾ?
ಒಂದೂವರೆ ಪೇಜ್ ನಂದೇ ಲೆಂತಿ ಡೈಲಾಗ್ ಇರೋದು ಇವ್ರೊಬ್ಬರದೇ.
ಆಗತ್ತೆ ಸರ್, ಅಷ್ಟ್ ಚೆನ್ನಾಗಿದೆ.
ಏನ್ 1.5 ಪೇಜ್ ಡೈಲಾಗ್ ನನಗೆ ಕೊಟ್ಟು ಮುಗಿಸ್ಬಿಡಿದಾರೆ ಸರ್.
ನಾವು ಆಗಿನ ಕಾಲದಲ್ಲಿ ಅಣ್ಣ ಅವರು, ವಿಷ್ಣು ಸರ್ ಇವ್ರದ್ದೆಲ್ಲ ಒಂದು ಪೌರಾಣಿಕ ಪಾತ್ರಗಳ ನೋಡ್ತಿದ್ವಿ. 1.5 ಪೇಜ್ ಡೈಲಾಗ್, ಅಷ್ಟು ಲೆಂತಿ ಡೈಲಾಗ್ ಬರ್ದಿದ್ದಾರೆ ಅದಿತಿ ಮೇಡಮ್ ಬಾಯಲ್ಲಿ.
ನಂದು ಪೌರಾಣಿಕನೇ ಅನ್ಕೊಳ್ಳಿ.
ತುಂಬಾ ಒಂದು ಇಂಪಾರ್ಟೆಂಟ್ ಸೀನ್ ಇತ್ತು, ಅದನ್ನ ತುಂಬಾ ಎಮೋಷನಲ್ ಆಗಿ ಕನ್ವೆ ಮಾಡಬೇಕಾಗಿರುವಂತ ಒಂದು ಸೀನ್ ಇತ್ತು. ಅದನ್ನ ಅವರು ಅದೇನು ತುಂಬಾ ಈಸಿಯಾಗಿ ಮಾಡಿದ್ರು, ಒಂದೇ ಟೇಕ್ ಆಕ್ಚುಲಿ.
ಎಷ್ಟೇ ಆಗ್ಲಿ ಸೀರಿಯಲ್ ಆರ್ಟಿಸ್ಟ್ ಅಮ್ಮ. ಸೀರಿಯಲ್ ಅಲ್ಲಿ ದಿನ 10-10 ಪೇಜ್ ಡೈಲಾಗ್ ಹೇಳಿ ಹೇಳಿ ಇಷ್ಟೆಲ್ಲ.
1.5 ಪೇಜ್ ಇಷ್ಟೇ ತಾನೇ ಕೊಡಿ ಸರ್. ಅವ್ರು ಹೇಳ್ತಿದ್ರು ಫೈಟ್ಸ್ ಆಕ್ಷನ್ ಸೀಕ್ವೆನ್ಸ್ ಎಲ್ಲ ನನಗೆ ತುಂಬಾ ಮಜಾ ಕೊಡ್ತು ಟ್ರೈಲರ್ ಅಲ್ಲಿ, ಬಟ್ ಡೈಲಾಗ್ಸ್ ತುಂಬಾ ಕಡಿಮೆ ಬರ್ದಿದ್ದಾರೆ ಅನ್ನೋ ಒಂದು ಇದು. ಯಾಕಂದ್ರೆ ನೀವು ಕೇರ್ ಆಫ್ ಅಡ್ರೆಸ್ ಡೈಲಾಗ್ಸ್ ಕಡಿಮೆ ಇದೆ
ಇಲ್ಲ ಡೈಲಾಗ್ಸ್ ಇದೆ. ನಾನು ಎಲ್ಲೂ ಕೂಡ ನಾನೊಬ್ಬ ಡೈಲಾಗ್ ರೈಟರ್ ಅಂತ ಅಂದ್ಬಿಟ್ಟು ಸುಮ್ಮನೆ ಒಂದು ಡೈಲಾಗ್ ಇಟ್ಬಿಡೋಣ ಅಂತ ನಾನು ಎಲ್ಲೂ ಹೋಗಿಲ್ಲ.
ಅದನ್ನು ಹೇಳಿದ್ರು.
ಹೌದು,
ಆ ಕತೆಗೆ ಏನ್ ಪಾತ್ರ ಏನ್ ಮಾತಾಡ್ಬೇಕು ಅದನ್ನೇ ಮಾತಾಡ್ಸಿದೀನಿ, ಅದನ್ನ ನನ್ನ ಸ್ಟೈಲಲ್ಲಿ ನಾನು ಹೇಳ್ಸಿದ್ದೀನಿ. ಇದೆ 100% ಅವರು ಮಾತುಗಳು ಜನ ಇಷ್ಟಪಡ್ತಾರೆ.
ಎಸ್, ಎರಡೆರಡು ಕ್ಲೈಮ್ಯಾಕ್ಸ್ ಶೂಟ್ ಮಾಡಿದ್ದಾರೆ. ಯಾವ ತರದ್ದು ಔಟ್ಪುಟ್ ಇದೆ ಅಂತ ನನ್ಗೂ ಗೊತ್ತಿಲ್ಲ ಅಂತ ಮೇಡಮ್ ಹೇಳಿದ್ರು.
ನನ್ಗಿನು ಹೇಳಿಲ್ಲ ಸರ್ ಅಂತ ಹೇಳಿದೀನಿ.
ಖಂಡಿತ ಮಾಡಿದ್ವಿ
ನೀವ್ ಹೇಳಿ ಹೇಳೋದಿಕ್ಕೆ.
ಎರಡು ಕ್ಲೈಮ್ಯಾಕ್ಸ್ ಎರಡು ಲೊಕೇಶನ್ ಮಾಡಿದ್ವಿ ಆಕ್ಚುಲಿ.
ಓಕೆ,
ನಾವು ಫಸ್ಟ್ ಮನೇಲಿ ಮಾಡಿದ್ವಿ ಸುರಭಿ. ಅದಾದ್ಮೇಲೆ ಯಾಕೋ ನನಗಲ್ಲಿ ಸೂಟ್
ಹೌದು ಹೌದಲ್ವಾ, ಕರೆಕ್ಟ್
ಮೂರ್ ಕ್ಲೈಮ್ಯಾಕ್ಸ್, ಮೂರು
ಆಗಲ್ಲ ಅಂತ ಅಂದ್ಬಿಟ್ಟು
ಕರೆಕ್ಟ್ ಕರೆಕ್ಟ್ ಸರ್, ಮೂರ್ ಕಡೆ.
ಮೂರು ಕ್ಲೈಮ್ಯಾಕ್ಸ್, ಒಂದಲ್ಲ ಮೂರು.
ಓ
ಆದ್ರೆ ಅವ್ರಿಗೆ ಸ್ಯಾಟಿಸ್ಫೈ ಆಗ್ತಿಲ್ಲ, ಇಲ್ಲಿ ಬೇಡ ಇದ್ ಯಾಕೋ ಇದ್ ಮಜಾ ಬರ್ತಿಲ್ಲ ಅಂತ ಮತ್ತೆ.
ಅದಾದ್ಮೇಲೆ ನಾವು ಒಂದ್ ಕಡೆ ಪಾಂಡವಪುರ
ಮನೆ ಮಧ್ಯೆ
ಹ್ಮ್
ಮಾಡಿದ್ವಿ.
ನೀವು ಅಲ್ಲಿ ಎಷ್ಟೇ ನಿಧಾನ ಹೇಳಿದ್ರೆ ಅಲ್ಲಿ ಮೈಕ್ ಇದೆ.
ಅಯ್ಯೋ ಸಾರಿ.
ಇಲ್ಲ, ನಾವ್ ಹೇಳೇ ಇಲ್ಲ ಬಿಡಿ ಏನು.
ಅಲ್ಲ,
ಅಲ್ಲ, ಅಂದ್ರೆ ನಂಗೆ ಈಗ ಫ್ಲಾಶ್ ಆಗ್ತಿದೆ, ಅಯ್ಯೋ ಹೌದಲ್ವಾ, ಅಲ್ಲೂನು ಒಂದ್ಸಲಿ ಆಗಿತ್ತು ಅಂತ.
ಶೂಟ್ ಆಗಿದೆ. ಅವ್ರದ್ದು ಒಂದೇ ಪಾಯಿಂಟ್ ಆಫ್ ವ್ಯೂ ಇರುತ್ತೆ ಅಥವಾ ಒಂದೇ ಕ್ಲೈಮ್ಯಾಕ್ಸ್? ರಾಮ್ ಸರ್ದು ಅವ್ರದ್ದು ಒಂದ್ ಎರಡು ಮೂರು ಶೂಟ್ ಮಾಡಿದ್ರೆ?
ಎಲ್ಲರೂ ಎಲ್ಲ ಕ್ಲೈಮ್ಯಾಕ್ಸ್ ಎಲ್ಲರೂ ಇದ್ದಾರೆ.
ಇಡೀ ಕ್ಲೈಮ್ಯಾಕ್ಸ್ 2-3 ತರ ಶೂಟ್ ಆಗಿರೋದು.
ಸರ್, ನೀವು ನೋಡಿದ್ರ ಫೈನಲ್ ಔಟ್ಪುಟ್?
ಇಲ್ಲ ಸರ್, ನಾನು ಏನ್ ಶೂಟ್ ಮಾಡಿದ್ದೀನಿ ಅದೆಲ್ಲ ಗೊತ್ತು, ಬಟ್ ಏನು ಆ ಕ್ಲೈಮ್ಯಾಕ್ಸ್ ಮ್ಯಾಟ್ ಇಟ್ಟಿರೋದು ಅದು ಅವ್ರಿಗೆ ಗೊತ್ತು ಸರ್. ಯಾಕಂದ್ರೆ ಸರ್ ಸೆಟ್ಟಲ್ಲಿ ಇರ್ತಕ್ಕಂಥ ಸಾಯಿ ಕುಮಾರ್ ಸರ್ಗೂ ಗೊತ್ತಿಲ್ಲ ಸರ್ ಕತೆ.
ಹೌದು, ನನಗೆ ಫುಲ್ ಕತೆ ಹೇಳಿದ್ರು, ಕ್ಲೈಮ್ಯಾಕ್ಸ್ ಬೇಕು ಅಂದ್ರೆ ಸಿನಿಮಾ ಮಾಡಿ ಅಂದ್ರು.
ಇಡೀ ಸೆಟ್ ಸರ್ ನಾವು ಮಾತಾಡ್ತಾ ಇದೀವಿ, ಮೈಮ್ ಮಾಡ್ತಾ ಇದೀವಿ, ಯಾರಿಗೂ ಏನಾಗ್ತಿದೆ ಕ್ಲೈಮ್ಯಾಕ್ಸ್ ಅಂತ ಗೊತ್ತಿಲ್ಲ
ಇಲ್ಲ, ಅದು ಆಕ್ಚುಲಿ ಏನಾಯ್ತು, ಕ್ಲೈಮ್ಯಾಕ್ಸ್ ಶೂಟ್ ಮಾಡ್ತಾ ಇದೀವಿ, ಸಾಯಿ ಕುಮಾರ್ ಸರ್ ಹೋಗ್ಬಿಟ್ಟು ನಾನು ಹೇಳಿ, ನನಗೆ ಒಂಚೂರು ತುಂಬಾ ಇದು ಸ್ವಾರ್ಥ ಇದೆ ಸರ್, ಅದು ಯಾರಿಗೂ ಗೊತ್ತಾಗ್ಬಾರ್ದು, ಥಿಯೇಟರ್ಲೇ ನೋಡ್ಬೇಕು ಅದೊಂದು.
ಹೌದು,
ಸಾಯಿ ಕುಮಾರ್ ಸರ್ ಹತ್ರ ಹೋಗಿ ಸರ್ ಡೈಲಾಗ್ ಹೇಳ್ಬೇಡಿ, ಲಿಪ್ ಮೂವ್ಮೆಂಟ್ ಮಾಡಿ ಅಂತ ಹೇಳ್ಬಿಟ್ಟಿದ್ದೀನಿ. ಅವ್ರು ಅಷ್ಟು ದೊಡ್ಡ ಲೆಜೆಂಡು, ನಾನು ಅದು ಯೋಚನೆ ಮಾಡಿಲ್ಲ ಅಲ್ಲಿ ಸೆಟ್ಟಲ್ಲಿ ಹೆಂಗ್ ಹೇಳೋದು ಏನಂತ ಹೇಳ್ಬಿಟ್ಟಿದ್ದೀನಿ. ಅವರು ಒಂದಷ್ಟು ನಮ್ಮ ಹುಡುಗರ ಹತ್ರ ಸೈಡ್ ಕರೆದು ಮಾತಾಡೋರೆ, ಏನಯ್ಯ ಇದು ಲಿಪ್ ಮೂವ್ಮೆಂಟ್ ಮಾಡ್ಬೇಕು, ಡೈಲಾಗ್ ಹೇಳ್ಬಾರ್ದ ಹಿಂಗೆ ಅಂತ.
ಇವ್ರಿಗೆ ಗೊತ್ತಾಗುತ್ತೆ ಅಂತ ಬೇರೆ ಕ್ಯಾರೆಕ್ಟರ್ಸ್ಗೆ.
ಅದು ಮಾಡಿದ್ರು ಸಾಯಿ ಸರ್ ಮಾಡಿದ್ರು.
ಲಿಪ್ ಮೂಮೆಂಟೇ ಮಾಡಿದ್ರು.
ಇವರೆಲ್ಲ ಒಂದ್ ಸ್ವಲ್ಪ ಇರಿಟೇಟ್ ಆಗೋದ್ರು.
ಸರ್. ಅವ್ರಿಗೆ ಟಿಲ್ ಟುಡೇ ಅವ್ರಿಗೆ ಕ್ಲೈಮ್ಯಾಕ್ಸ್ ಗೊತ್ತಿಲ್ಲ ಸರ್, ನಾನು ಏನ್ ಮಾಡಿದೀನಿ ಅಂತ ಅಂದ್ಬಿಟ್ಟು.
ಅಂದ್ರೆ ಕ್ಲೈಮ್ಯಾಕ್ಸ್ ಅಲ್ಲಿ ಅವ್ರು ಏನ್ ಮಾತಾಡ್ತಾರೆ ಅಂತ ಅವ್ರಿಗೆ ಗೊತ್ತಿಲ್ಲ.
ಹೌದು, ಅದಿತಿ ಅವರು ಸ್ವಲ್ಪ ಕಿಚ್ಬಿಟ್ರು, ಸರ್ ಹೆಂಗ್ ಸರ್ ಅದೇನ್ ಮಾತಾಡ್ತಾರೋ ಗೊತ್ತಿಲ್ಲ, ನಾನು ಹೆಂಗೆ ರಿಯಾಕ್ಟ್
ಡಬ್ಬಿಂಗ್ ಅಲ್ಲಿ ಗೊತ್ತು.
ಯಾಕಂದ್ರೆ ಸಾಯಿ ಕುಮಾರ್ ಸರ್ ನಾವ್ ಇಮ್ಯಾಜಿನ್ ಮಾಡ್ಕೊಂಡ್ರೆ ಫಸ್ಟ್ ಅವ್ರ ಮುಖಕ್ಕಿಂತ
ಮಾಡ್ಲಿ ಅಂತ.
ಡೈಲಾಗಿಂಗ್.
ಫಸ್ಟ್ ಅವ್ರ ಡೈಲಾಗ್ ಬರುತ್ತೆ ನಮ್ಗೆ.
ಹೌದು
ಸೊ ಹೌದು
ಆ ವಾಯ್ಸೇ ಅಲ್ವಾ ಅವ್ರದ್ದು ಮೈನ್, ಅದನ್ನೇ ಕಟ್ ಮಾಡಿಸಿ ಮಾಡ್ಬಿಟ್ಟೆ ನಾನು.
ನೋಡಿ ನಮ್ ಸರ್.
ಏನೋ ಸಖತ್ ಮಾಡಿದ್ವಿ ಸರ್.
ಸರ್, ಅಂದ್ರೆ ಕ್ಲೈಮ್ಯಾಕ್ಸ್ ಒಂಥರ ಏನಂತಾರೆ ಅದು, ಗುಡ್ ಎಂಡಿಂಗ್ ಆ ತರದ್ದು ಎಕ್ಸ್ಪೆಕ್ಟ್ ಮಾಡ್ಬೋದಾ?
ಖಂಡಿತ ಇದೆ ಸರ್, ಅದ್ ನಾನು ಇವಾಗ ಹೇಳಲ್ಲ, ನೋಡಿ ಸರ್.
ಅಂದ್ರೆ ಲವ್ ಸ್ಟೋರಿಯಲ್ಲಿ ಕ್ಲೈಮ್ಯಾಕ್ಸ್ ಒಂದು ಬ್ಯೂಟಿ ಅಲ್ವಾ?
ಹೌದೌದು, ಅದಕ್ಕೋಸ್ಕರ ವೇಟ್ ಮಾಡ್ತಿದ್ದಾರೆ
ಬ್ಯೂಟಿ ಇದೆ.
ಯಾ, ಹೌದು.
ಆಡಿಯನ್ಸ್ ಕೊನೆವರೆಗೆ ಏನಾಗುತ್ತೆ ಏನಾಗುತ್ತೆ ಅಂತ. So sir, triangle story
ಅದು ನಾನು ಹೇಳಲ್ಲ ಸರ್, ಇದೆ ಅಂತಾನೂ ಹೇಳಲ್ಲ, ಇಲ್ಲ ಅಂತಾನೂ ಹೇಳಲ್ಲ. ಯಾಕಂದ್ರೆ ಏನೇ ಹೇಳಿದ್ರು ಅದೊಂದ್ ಸ್ವಲ್ಪ ಕಥೆನ ಬಿಟ್ಕೊಟ್ಟಂಗ ಆಗುತ್ತೆ.
Because love story ಅಂದ್ರೆ ತುಂಬಾ ಸೂಕ್ಷ್ಮ ಅಲ್ವಾ ಸರ್?
ತುಂಬಾ ಸೂಕ್ಷ್ಮ. ಹೌದು.
ತುಂಬಾ ಸರ್ 24th
ನಾನು ನೋಡಿ ನಿಮ್ಗೆ ಪೋಸ್ಟರ್ ಅಲ್ಲಿ ಹಾಕಿದ್ದೀನಿ, objects in the poster are closer than they appear.
closer than the appear. ಅದು ಆಕ್ಚುಲಿ ಮಿರರ್ ಅಲ್ಲಿ ಇರುತ್ತೆ, ನೀವು ಇಲ್ಲ
ಹೌದು,
ಸರ್
ಹಾಕಿದ್ದೀರಾ.
ಹಂಗಾಗಿ
ಇಡೀ ಕತೆ ಆ ಪೋಸ್ಟರ್ ಇದೆ ಸರ್.
ಕಥೆನ ನಾನು ಸುಮ್ಮನೆ ಅದು ಆತರ ಪೋಸ್ಟರ್ ಏನೋ ಶೂಟ್ ಮಾಡಿ ಮಾಡಿಲ್ಲ, ಅದೊಂದು ಕಥೆನ ಅದ್ರಲ್ಲಿ ಹೇಳೋದ್ ಇದು ಮಾಡಿ.
ಅಲ್ವಾ?
ಇಡೀ ಕತೆ ಇಡೀ ಪೋಸ್ಟರ್ ಇದೆ ಸರ್. ಅದು ಸುಮ್ನೆ ಏನೋ ಒಂದ್ ನಿಲ್ಸ್ಬಿಟ್ಟು ಮಾಡಿರೋದಲ್ಲ ಸರ್.
ಕರೆಕ್ಟ್. ನನ್ಗೆ ಈಗ ನಾನು
ಆ ಒಂದು ಶೂಟಿಗೆ ನಾವು ತುಂಬಾನೇ ಎಫರ್ಟ್ ಹಾಕಿದೀವಿ, ಪ್ಲಾನ್ ಮಾಡಿದೀವಿ, ಹೀಗೆ ಬರ್ಬೇಕು ಅಂತ ಅಂದ್ಬಿಟ್ಟು ತುಂಬಾ ಸಲ ಇದು ಮಾಡಿದ್ದಾರೆ ಸರ್. ಆಕ್ಚುಲಿ ಹೇಳ್ಬೇಕಂದ್ರೆ ಸರ್, ಅದು ಕರೆಕ್ಟ್ ಆಗಿ ಸಿನಿಮಾ ನೋಡಿ ಹೊರಗಡೆ ಬಂದಾಗ ಆ ಪೋಸ್ಟರ್ಗೊಂದು ಅರ್ಥ ಸಿಗುತ್ತೆ.
ಕರೆಕ್ಟ್,
ಅವಾಗ ಇಮೇಜ್ ಬೇರೆ ತರನೇ ಕಾಣಿಸ್ಬೋದು audience.
I swear ನಾನು ಈಗ ಅಬ್ಸರ್ವ್ ಮಾಡಿದೆ, ನಾನೇ ಎಷ್ಟು ದಡ್ಡಿ, ಇವ್ರು ಹೇಳಿದ್ಮೇಲೆ ಹೆಂಗೆ ಇದು ಅಂತ ನೋಡಿದ್ಮೇಲೆ ಗೊತ್ತಾಯ್ತು. ಕರೆಕ್ಟ್. ಅಂದ್ರೆ ಆ ಸ್ಟೋರಿ ಹಿಂಗೆ ಇದೆ.
ಆಮೇಲೆ ಡಿಕೋಡ್ ಟ್ರೈ ಮಾಡ್ತೀನಿ ಸರ್. ಆಯ್ತು ಸರ್, 24th cinema release ಆಗ್ತಿದೆ. ಅವರು ತುಂಬಾ ಚೆನ್ನಾಗಿ ಮಾತಾಡಿದ್ರು. ಅಂದ್ರೆ ನೀವು ಮಾತಾಡ್ತಿದ್ರೆ ಗೊತ್ತಾಗುತ್ತೆ ಸಿನಿಮಾ ಬಗ್ಗೆ ಎಷ್ಟು ಕಾನ್ಫಿಡೆಂಟ್ ಆಗಿದ್ದೀರಾ ಅಂತ. ಬಟ್ ಆಡಿಯನ್ಸ್ ಏನೆಲ್ಲ ಎಕ್ಸ್ಪೆಕ್ಟ್ ಮಾಡಿ ಬರ್ಬೇಕು, ಏನೆಲ್ಲ ಟೇಕ್ ಅವೇ ಇರುತ್ತೆ ಅಂತ.
ಸರ್, ಇವಾಗ ಈ ನಾವು ಬಿಟ್ಟಿರೋ ಟ್ರೈಲರ್ ಆಗಿರ್ಬೋದು, ಟೀಸರ್ ಆಗಿರ್ಬೋದು, ಅದೆಲ್ಲ ನೋಡಿದ್ರೆ ಒಂದು ಲವ್ ಸ್ಟೋರಿ ಅಥವಾ ಒಂದು ಆಕ್ಷನ್, ಒಂದು ಸೈಕ್ ಕ್ಯಾರೆಕ್ಟರ್ ಇದೆ ಅಂತ ಅನ್ಸುತ್ತೆ. ಇದನ್ನೆಲ್ಲ ಬಿಟ್ಟು ಸರ್, ಒಂದು ಏನೋ ಒಂದು ಫಿಲಾಸಫಿಕಲ್ ಆಗಿ ಒಂದು ಸಬ್ ಕಾನ್ಶಿಯಸ್ ಅಲ್ಲಿ ಏನೋ ಹೇಳೋಕೆ ನಾನು ಪ್ರಯತ್ನ ಮಾಡಿದ್ದೀನಿ. ಅದು ನಾನು ಎಲ್ಲೂ ಸ್ಪೂನ್ ಫೀಡ್ ಮಾಡಿಲ್ಲ. ಒಂದು ಏನೋ ಒಂದು ವಿಷಯ ಇಟ್ಟಿದ್ದೀನಿ ಸರ್ ಅದರಲ್ಲಿ. ಅದ್ರ ಜೊತೆಗೆ ಎಲ್ಲ ಆರ್ಟಿಸ್ಟ್ಗಳದ್ದು ಒಂದು ಬೆಸ್ಟ್ ಪರ್ಫಾರ್ಮೆನ್ಸ್ ಇದೆ ಸಿನಿಮಾದಲ್ಲಿ. ನಾನು ಈಗ ಮೊದಲೇ ಹೇಳ್ದಂಗೆ ನಮ್ಮ ಸಿನಿಮಾ ಹೊಸ ಹೀರೋ ಅಲ್ಲ, ಹೊಸ ಕತೆ ಅನ್ನೋದು ತುಂಬಾ ಇಂಪಾರ್ಟೆಂಟ್, ಹೊಸ ಕ್ಯಾರೆಕ್ಟರ್ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಸೊ 100% ಜನಕ್ಕೆ ಇಷ್ಟ ಆಗುತ್ತೆ. ಮತ್ತೆ ಇನ್ನೊಂದ್ಸರಿ ಸಿನಿಮಾ ನೋಡ್ಬೇಕಂತ ಅನ್ಸುತ್ತೆ.
So nice. ಅಂದ್ರೆ ಈ ಪಾಸಿಟಿವ್ ವೈಬ್ಸ್ ಎಲ್ಲ ಒಟ್ಟುಗೂಡಿ ಒಂದು ದೊಡ್ಡ ಬ್ಲಾಕ್ ಬಸ್ಟರ್ ಕನ್ವರ್ಟ್ ಆಗುತ್ತೆ ಅಂತ ನಾವು ಭಾವಿಸ್ತಿದೀವಿ. ಒಂದು ಚಿಕ್ಕ ಫನ್ ರೌಂಡ್. ನಾನು ಜಸ್ಟ್ ಒಂದು ವರ್ಡ್ಸ್ ಹೇಳ್ತೀನಿ. ಆ ವರ್ಡ್ಸ್ ಮೇಲೆ ಯಾವ್ದಾದ್ರು ಸಿನಿಮಾದಲ್ಲಿ ಮಿಡ್ಲ್ ಸ್ಟ್ಯಾಂಜಲ್ಲೋ ಫಸ್ಟ್ ಸ್ಟ್ಯಾಂಜದಲ್ಲೋ ವರ್ಡ್ಸ್, ಆ ವರ್ಡ್ಸ್ ಮೇಲೆ ಲಿರಿಕ್ಸ್ ಇರುತ್ತೆ. ಆ ವರ್ಡ್ಸ್ ಮೇಲೆ ಎಲ್ಲೋ ಒಂದು ಹಾಡಿರುತ್ತೆ.
ಓಕೆ, ಹಾಡು.
ಅದು ಹಾಡನ್ನ ಯಾರು ಫಸ್ಟ್ ಗೆಸ್ ಮಾಡ್ತಾರೆ?
ಅದೆಲ್ಲ ಅವರೇ ಸರ್.
ಅಯ್ಯೋ, ನಾನಂತ್ರು ನನ್ಗೆ ಇವಾಗ ಏನಿದ್ರು ಲಾಲಿ ಲಾಲಿ ಅದೊಂದೇ ಹಾಡು ಇವಾಗ ನೆನ್ಪಾಗ್ತಿರೋದು, ಬೇರೆ ಏನೂ ಹಾಡಿಲ್ಲ.
ಅದ್ ಬರ್ದಿದ್ದೆ ಮೇಡಮ್, ನೀವು ಹಾಡ್ತೀರ.
ಅಯ್ಯೋ.
ಸೈಕ್.
ಇಲ್ಲ,
ಸೈಕಾಗೋದೆ ಸೈಕಾದೆ.
ಓಕೆ, ಅರ್ಥ ಆಯ್ತು ಇವಾಗ ಸರ್?
ಹಾ ಸರ್.
ಅದೇ ಅದೊಂದು ವರ್ಡ್ ಇರುತ್ತೆ, ಯಾವ್ದೋ ಸಾಂಗ್ ಅಲ್ಲಿ ಇರುತ್ತೆ, ಅದು ಅದನ್ನ ಹೇಳ್ಬೇಕು.
ಹಾ,
Senior ma'am. Car.
Car car ಎಲ್ಲೋಡಿ
car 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 ಎಲ್ಲೋಡಿ ಕಾರ್.
car ನೋಡಿ,
ಕಾರ್
ಪ್ರೀತಿ.
ಏಕೆ ಭೂಮಿ ಮೇಲೆ
ನೀನಿದೆ
ಸರ್.
ಪ್ರೀತಿ ನೀನಿಲ್ಲದೆ ನಾನು ಹೇಗಿರಲಿ,
ಇಲ್ಲದೆ ನಾ ಹೇಗಿರಲಿ,
ಮೌನ.
ಮೌನಕ್ಕೆ ಶರಣಾಗದೆ ಸರ್.
ಸಾಂಗ್ ಹೇಳಿ ಸರ್.
ನೀನೊಂದು ಮುಗಿಯದು ಮೌನ, ನಾ ಹೇಗೆ ಮರೆಯಲಿ ನಿನ್ನ,
ಮರ್ಯದ ಮೌನ
ಮಲ್ಲಿಗೆ.
ಮೈಸೂರು ಮಲ್ಲಿಗೆ
ಮಲ್ಲಿಗೆಯ ಯೌವನ ನೀನೇನಾ,
ಲಿಗೆಯ ಯೌವನ ನೀನೇನೆ,
ನಗು.
ನಗು ನಗು ಎಂದಿಗೂ
ನಗು ಎಂದಿದೆ ಮಂಜಿನ ಬಿಂದು
ಬಿಂದು
ಕಣ್ಣು.
ಕಣ್ಣ ಸಲಿಗೆ
ಸಲಿಗೆ.
ಸಾಗರ.
ಸಾಗರಿಯೇ
ಸಾಗರಿ ಅಲ್ಲ, ಸಾಗರ.
ಸಾಗರ.
ಸಾಗರನ.
ಖುಷಿ ಆಯ್ತು, ಅಟ್ಲೀಸ್ಟ್ ಇವಾಗಾದ್ರೂ ವೇಟ್ ಮಾಡಿ.
ಸಾಗರದಾಚೆಯಲ್ಲಿ
ಸಾಗರ. ಹಾ, ಏನೋ ಬಂದ್ರಿ ಆಲ್ಮೋಸ್ಟ್.
ಸಾಗರದ
ಅಯ್ಯೋ, ನಂಗೆ ಇದನ್ನೇ ಆಗ್ತಿಲ್ಲ.
ಸಪ್ತ ಸಾಗರ.
ಸಪ್ತ ಸಾಗರ
ಸಾಗರದಾಚೆಯಲ್ಲಿ
ಓಕೆ, ಇವಾಗ ನಿಮ್ ಟೈಟ್ಲು, ಬಟ್ ಅದನ್ನ ಸ್ಪ್ಲಿಟ್ ಮಾಡಿದ್ವಿ. ದಿಲ್.
ಮಾರ್.
ಅಲ್ಲ, ದಿಲ್.
ಇಲ್ದೆ ಲವ್ ಮಾಡಕ್ಕಾಗಲ್ವೇ?
ಕಾಗಲೇ.
ಓ, ಈ ತರನಾ?
ಮಾರ್.
ಮಾರ್ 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 ಯಾವ್ದು ಇದೆಯಲ್ಲ ಸಾಂಗ್, ಮಾರ್ ಮಾರ್.
ಯಾವ್ದು ಹೇಳಿ ನೀವೇ.
ಎಕ್ಕ ಎಕ್ಕ ಮಾರ್.
ಎಕ್ಕ ಮಾರ್ ಮಾರ್.
ಮಾರ್ ಮಾರ್ ಎಕ್ಕ ಮಾರ್.
ಯಾರ್ ಗೆದ್ದಂಗೆ?
ಇಬ್ರು ಇಬ್ರು
ಇಲ್ಲ,
ನೀವೇ ಗೆದ್ದಂಗೆ,
ಗೆಲ್ಲಿ.
ಅವರೇ ಹೇಳಿದ್ದು.
ಮೂವರು ಗೆಲ್ಲಿ. ಎಸ್, ಅಕ್ಟೋಬರ್ 24th cinema release ಆಗ್ತಿದೆ. ನಾನು ಆಗ್ಲೇ ಹೇಳ್ದಾಗೆ ಟೀಸರ್, ಸಾಂಗ್ಸ್, ನನಗೆ ಟ್ರೇಲರ್ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು.
Thank you.
ಬಹಳ ದಿನಗಳ ನಂತರ ಒಂದು ಕ್ಯಾರೆಕ್ಟರ್ ಬೇಸ್ಡ್ ಒಂದು ಲವ್ ಸ್ಟೋರಿ ಅಥವಾ ಕ್ಯಾರೆಕ್ಟರ್ ಡ್ರಿವೆನ್ ಸ್ಟೋರೀಸ್ಗೋಸ್ಕರ ವೇಟ್ ಮಾಡ್ತಾ ಇದ್ದೆ ಪರ್ಸನಲಿ ನಾನು. ಸೊ ಈ ಸಿನಿಮಾ ಅದನ್ನ ನನಗೆ ಫುಲ್ಫಿಲ್ ಮಾಡುತ್ತೆ ಅನ್ನೋ ನಂಬಿಕೆ ಬಂದಿದೆ. ಆಲ್ the very best ಎಲ್ರಿಗೂ, Specially sir,
Thank you.
Thank you.
Especially ನಿಮ್ಗೆ ತುಂಬಾ ಒಳ್ಳೇದಾಗ್ಲಿ. ಇಷ್ಟು ವರ್ಷದ ಶ್ರಮ ಅಂದ್ರೆ ಅವ್ರು ಹೇಳ್ತಾರೆ, ನೀವು ಕೂಡ ಕ್ಲೈಮ್ಯಾಕ್ಸ್ ನೋಡಿಲ್ಲ ಅಂದ್ರೆ 1.5 ದಶಕದಿಂದ ಹೆಚ್ಚಾಗಿ ಅವ್ರು ವೇಟ್ ಮಾಡ್ತಿದ್ದಾರೆ, ಬಟ್ ಕ್ಲೈಮ್ಯಾಕ್ಸ್ ಅವ್ರಿಗೂ ಗೊತ್ತಿಲ್ಲ ಅಂದ್ರೆ ಅಲ್ಲೇ ಅರ್ಥ ಆಗುತ್ತೆ ಅವ್ರಿಗೆ ನಿಮ್ಮ ಮೇಲೆ ಎಷ್ಟು ನಂಬಿಕೆ ಇದೆ ಅಂತ. ಸೊ ಆ ಎಲ್ಲ ನಂಬಿಕೆಗಳು ಟ್ರೂ ಆಗಿ ಒಳ್ಳೇದಾಗಿ ಒಂದು ದೊಡ್ಡ ಸಕ್ಸಸ್ ನಿಮಗೆ ಸಿಗ್ಲಿ.
ಇದು ಈ ಸಿನಿಮಾದಲ್ಲಿ ನನ್ನ ಎಫರ್ಟ್ ಈ ಸಿನಿಮಾ ಅಲ್ಲ, ಇವರೆಲ್ಲ ನಂಬಿಕೆ ಆಕ್ಚುಲಿ ಈ ಸಿನಿಮಾ.
ಎಸ್.
ಸರ್, ನಮಗೆ ಅವ್ರ ಮೇಲೆ ನಂಬಿಕೆ ಅಂತಲ್ಲ ಸರ್, ಯಾಕಂದ್ರೆ ಅವರು ನನ್ನ ಮೇಲೆ ಇಟ್ಟಂತ ನಂಬಿಕೆ ಇದೆ ಗೊತ್ತಾ ಸರ್. ಅದಕ್ಕೆ ನಾನು ಅವ್ರಿಗೆ ಎಷ್ಟೇ thanks ಹೇಳಿದ್ರು ಸರ್ ಅದು. ಯಾಕಂದ್ರೆ ಅವ್ರಿಗೆ ನಾನು ಕಣ್ಣೆದುರುಗಡೆ ನನ್ನ ಪಕ್ಕದಲ್ಲಿದ್ದಾಗ್ಲೇನೆ ಎಷ್ಟೋ ದೊಡ್ಡ ದೊಡ್ಡ ಡೈರೆಕ್ಟರ್ಗಳು, ಏಯ್ ಅಲ್ಲಿ ದೊಡ್ಡ ದೊಡ್ಡ ಇರೋದು ಡೇಟ್ ಇದೆ ಕಣೋ, ನೀನೇನೋ KGF ಮಾಡಿ ಇವಾಗ ಸಾಲರ್ ಮಾಡ್ತಿದ್ಯಾ, ಅದು ಬಿಟ್ಟು ಹೋಗಿ ಯಾರ್ಯಾರು ಹೊಸಬ್ರಿಗೆಲ್ಲ ಮಾಡ್ತಿದ್ಯಾ ಅಂತ ನನ್ನ ಪಕ್ಕದಲ್ಲಿ ನಿಂತಾಗ್ಲೇ ನನ್ಗೆ ಹೇಳಿರ್ತಕ್ಕಂಥ ದಿನ ಇದೆ ಸರ್. ಅದು ಅವ್ರಿಗೂ ಗೊತ್ತು. ಏನಕ್ಕೆ ಹೊಸಬ್ರಿಗೆ ಹೋಗಿ ಸಿನಿಮಾ ಮಾಡ್ತಾ ಇದೀಯಾ, ನೀನ್ ದಡ್ಡಾಗಿ ಹೋದೆ ನೀನು, ನಿನ್ ಬುದ್ಧಿ ಇಲ್ಲ ಅಂತ ಹೇಳಿರ್ತಕ್ಕಂಥ ಇದೆ. ಅದೇ ವ್ಯಕ್ತಿ ಕರೆದು ಹೊಗಳಿರ್ತಕ್ಕಂಥ ದಿನನೂ ನಾನು ನೋಡಿದೀನಿ ಸರ್. ಅದು ಅವರು ಪಕ್ಕದಲ್ಲಿದ್ದಾರೆ, ಅವರು ಕರೆದು ನಾನು ಮಾತಾಡ್ತಿದ್ದಾರೆ ಸರ್. ಹೇಳ್ತೀನಲ್ಲ, ಅವ್ರು ಅವತ್ತು ನನ್ನ ಬಿಟ್ಕೊಡ್ಲಿಲ್ಲ ಸರ್. ಅವರು ನಿಜವಾಗ್ಲೂ ಆ ಒಂದು ಸನ್ನಿವೇಶ ನಾನು ಹೇಳಬಾರ್ದು ಸರ್. ಅವ್ರೆಲ್ಲ ಒಂದ್ ಜಾಗಕ್ಕೆ ಕರೀತಾರೆ, ನಾನು ಹೋಗ್ತೀನಿ. ಹೋದಾಗ ಅವ್ರು ಹೇಳ್ತಾರೆ, ನಾನು ಹಿಂದೆ ಮುಂದೆನೂ ನೋಡಲ್ಲ, ಏನೋ ಹೊಸಬ್ರಿಗೆಲ್ಲ ಸಿನಿಮಾ ಮಾಡ್ತಿದ್ಯಲ್ಲ, ಯಾರೋ ನೋಡ್ತಾರೆ ಹೊಸಬ್ರಿಗೆ, ನೀನ್ ಇರ್ತಕ್ಕಂಥ ರೇಂಜ್ ಏನೋ ಅಂತ ಅಂದ್ಬಿಟ್ಟು ಹೇಳ್ದಾಗ ಅದೇ ತರ ಒಂದ್ ಸನ್ನಿವೇಶ ನನ್ಗೊಂದ್ ಸನ್ನಿವೇಶದಲ್ಲಿ ಆಗಿರುತ್ತೆ. ಏ ಹೊಸಬ ಹಿಂಗ್ ನೋಡ್ಬಿಟ್ಟು ಹಿಂಗ್ ಅಂದ್ಬಿಟ್ಟು ಹಿಂಗೆ ಅಡ್ವಾನ್ಸ್ ಕೊಡೋ ಟೈಮಲ್ಲಿ ನನ್ನ ರಿಜೆಕ್ಟ್ ಮಾಡಿ ಕಳ್ಸಿರ್ತಾರೆ. ಬಟ್ ಈ ವ್ಯಕ್ತಿ ಸರ್, ಇಲ್ಲ ಸರ್, ನನ್ನ ಕತೆಗೆ ಏನ್ ಬೇಕು ಅದು ಅವ್ರು ಇದಾರೆ, ಅವ್ರ ರೆಡಿ ಇದಾರೆ, ನಾನು ಅವ್ರನ್ನ ಸೆಲೆಕ್ಟ್ ಮಾಡಿದೀನಿ, ಅವರೇ ನನ್ನ ಕತೆ ಹೀರೋ, ಅವ್ರನ್ನ ಇಟ್ಕೊಂಡೆ ನಾನು ಸಿನಿಮಾ ಮಾಡ್ತೀನಿ ಅಂತ ಒಂದು ಮಾತನ್ನ ನನ್ನ ಎದುರುಗಡೆನೆ ಹೇಳ್ತಾರೆ ಸರ್. ನಿಜವಾಗ್ಲೂ ನಾನು ಅವತ್ತೇನೆ ನನ್ ಗೆದ್ದೆ ಅಂತ ಒಂದು ಖುಷಿ ಆಯ್ತು. ಇವತ್ತು ನಾನು ಇಲ್ಲಿ ನಿಂತಿದ್ದೀನಿ ಅಂತಂದ್ರೆ ಅವತ್ತು ಆ ಮನುಷ್ಯ ಅವ್ರ ಮಾತ್ ಕೇಳಿ ಎಲ್ಲಿ ಚೇಂಜ್ ಆಗ್ತಾನೋ, ಮನೆಗೆಲ್ಲ ಹೋಗಿ ಎಲ್ಲಿ ಥಿಂಕ್ ಮಾಡ್ಬಿಟ್ಟು ನಾಳೆ ಹೀರೋ ಚೇಂಜ್ ಮಾಡ್ತಾನೋ ಅಂತ ಎಲ್ಲ ಯೋಚನೆ ಮಾಡಿದಂತ ದಿನ ಇತ್ತು ಸರ್. ಬಟ್ ಆ ವ್ಯಕ್ತಿ ಅದ್ ಮಾಡ್ಲಿಲ್ಲ ಸರ್. ಮತ್ತೆ ನೆಕ್ಸ್ಟ್ ಡೇ ಫೋನ್ ಮಾಡಿ ತಲೆ ಕೆಡ್ಸ್ಕೊಳಕ್ ಕೊಡಿ ಬ್ರದರ್, ನೀವು ನನ್ನ ಹೀರೋ, ನಾನು ಹಿಂಗ್ ತೋರ್ಸ್ಬೇಕಂತ ಇದ್ದೀನಿ, ಅದಕ್ಕೆ ಸಪೋರ್ಟ್ ಮಾಡಿ, ಸಾಥ್ ಕೊಡಿ, ನಾನು ಏನ್ ಹೇಳ್ತೀನಿ ಅಷ್ಟೇ ಮಾಡಿ, ಬೇರೆ ಇನ್ನೇನು ಮಾಡ್ಬೇಡಿ ಅಂತ ಹೇಳಿದ್ರು ಸರ್. ಅವತ್ತು ಹೇಳ್ದಂತ ವ್ಯಕ್ತಿ ಇವತ್ತು ಕರ್ಕೊಂಬಂದ್ ಇಲ್ಲಿ ಕುಣ್ಸಿದಾರೆ ಅಂತಂದ್ರೆ ನಾನು ಅವ್ರನ್ನ ನಂಬೋದಲ್ಲ ಸರ್. ಅವತ್ತು ಆ ವ್ಯಕ್ತಿ ನಾನು ಯಾರಂತಾನೆ ಗೊತ್ತಿಲ್ಲ ಅಂತ ಟೈಮಲ್ಲಿ ನಂಬಂತ ವ್ಯಕ್ತಿ, ನನಗೂ ಅವ್ರಿಗೂ ಪರಿಚಯನೇ ಇಲ್ಲ ಸರ್. ಅವ್ರು ಯಾರಂತ KGF movie writer ಅನ್ನೋದು ಸಮೇತ ನನಗೆ ಗೊತ್ತಿರ್ಲಿಲ್ಲ. ಅಂತ ಪರಿಸ್ಥಿತಿಲೇ ನನ್ನ ನೋಡಿ ನಂಬಿಕೆ ಇಟ್ಟು ನನ್ನ ಸಿನಿಮಾ ಮಾಡಿದಂತ ವ್ಯಕ್ತಿ ಸರ್.
ಸೊ ನಿಮ್ಮೆಲ್ಲರ ನಂಬಿಕೆ ಆಡಿಯನ್ಸ್ ಹತ್ರ ತಲುಪಿ ಅವರು ಕೂಡ ಈ ಸಿನಿಮಾನ ನಂಬ್ತಾರೆ. ತುಂಬಾ ಅಪ್ಕೊಂಡು ಒಂದು ದೊಡ್ಡ ಯಶಸ್ಸು ಖಂಡಿತ ಇದು ಆ ಯಶಸ್ಸಿನ ದಾರಿ ಕಡೆಗೆ ಸಾಗುತ್ತೆ ಅಂತ ನಮ್ಗೆ I think ಅನಿಸ್ತಾ ಇದೆ. ಸೊ ಆ ದಿನ ಆದಷ್ಟು ಬೇಗ 24th release ಆಗ್ತಿದೆ. ನಿಮ್ಮ ಎಕ್ಸೈಟ್ಮೆಂಟ್ ಹೀಗೆ ಇರಲಿ. ಥಿಯೇಟರ್ ಸಿಗೋಣ. All the very best.
Thank you.
Thank you, thank you.
Thank you so much.